ಹಾಂ ಹೆಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಫ್ರೆಂಡ್ಸ್ ವಿಡಿಯೋ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಕಡ್ಡಾಯ ಕನ್ನಡ ಕೆ ಪಿ ಇ ಸಿ ಕಂಡಕ್ಟ್ ಮಾಡಿರ್ತಕ್ಕಂಥ ಕಡ್ಡಾಯ ಕನ್ನಡ ಕ್ವಶನ್ ಪೇಪರ್ ನಮ್ಮ ಮುಂದೆ ಇದೆ ಸೊ ಅದನ್ನು ಯಾವ ರೀತಿ ಬಿಡಿಸೋದು ಯಾವ ರೀತಿ ಪೇಪರ್ ಇರುತ್ತೆ ನೋಡೋಣ ಬನ್ನಿ ಸೊ ಇದು ಬಂದು ನಾನ್ನೂರ ತೊಂಬತ್ತ್ಮೂರು ವರ್ಷನ್ ಕೂಡ ಆಗಿರುತ್ತೆ ಸೊ ಇದನ್ನು ಆಗಿ ನೋಡಬೇಕಾಗಿರೋದು ನೂರ ಐವತ್ತು ಮಾರ್ಕ್ಸ್ಗೆ ಇರತಕ್ಕಂಥದ್ದು ಆದ ನಾವು ಕನಿಷ್ಠ ಐವತ್ತು ತೊಗೊಂಡ್ರೆ ನಮಗೆ ಪಾಸು ಎಲಿಜಬಲ್ಲು ಸೊ ನೀವು ನೂರ ಐವತ್ತಕ್ಕೆ ನೂರ ಐವತ್ತು ತಗೊಂಡು ಅದೇ ವ್ಯಾಲ್ಯೂ ಐವತ್ತು ಮಾರ್ಕ್ಸ್ ತೊಗೊಂಡು ನಿಮ್ಗೆ ಅದೇ ವ್ಯಾಲ್ಯೂ ಜಸ್ಟ್ ಇದು ಎಲಿಜಬಲ್ಗೋಸ್ಕರ ಮಾಡ್ತಕ್ಕಂಥದ್ದು ಸೊ ನೂರ ಐವತ್ತು ತೊಗೊಬಿಟ್ಟು ಅಂತ ಯಾವುದೇ ಒಂದು ಜಾಬ್ ಸಿಕ್ಬಿಡಲ್ಲ ಅಥವಾ ಐವತ್ತು ತೊಗೊಂಡು ಅಂತ ನಿಮ್ಗೆ ಯಾವುದೇ ಒಂದು ಇದು ಏನಿರೋದಿಲ್ಲ ನೀವು ಐವತ್ತರಿಂದ ಒಳಗಡೆ ಎಷ್ಟು ತೊಗೊಂಡು ನೂರೈವತ್ತು ತೊಗೊಂಡ್ರಿಗೂ ಅದೇ ವ್ಯಾಲ್ಯೂ ಐವತ್ತೊಣ್ಗು ಅದೇ ವ್ಯಾಲ್ಯೂ ಸೊ ಹಾಗಾಗಿ ನೀವು ಜಾಸ್ತಿ ಟೆನ್ಷನ್ ಮಾಡ್ಕೊಂಡು ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ ಆರಾಮಾಗಿ ನಿಮ್ಮ ಲೆವೆಲ್ಗೆ ನಿಮ್ಮ ಮೈಂಡಿಗೆ ಏನಿರುತ್ತೋ ಅದೇ ರೀತಿಲಿ ಕ್ವಶನ್ ಪೇಪರ್ ಬಂದಿರುತ್ತೆ ನಿಮ್ಮ ಒಂದು ಓನ್ ನಾಲೆಡ್ಜ್ನ ಯೂಸ್ ಮಾಡ್ಕೊಂಡು ನೀವು ಆ್ಯನ್ಸನ್ನು ಮಾಡಬಹುದಾಗಿರುತ್ತೆ ಅದಕ್ಕಿಂತ ಜಾಸ್ತಿ ಎಕ್ಸ್ಟ್ರಾ ಪ್ರಾಕ್ಟಿಸ್ನ ಮಾಡೋ ಅವಶ್ಯಕತೆ ಏನಿಲ್ಲ ಸೊ ಅದಕ್ಕೆ ಬೇಕಾದ ಕೆಲವೊಂದು ಟ್ರಿಕ್ಗಳಿರುತ್ತೆ ಕೆಲವೊಂದು ಫಾರ್ಮುಲಾಗಳಿರುತ್ತೆ ಸೊ ಅದನ್ನು ನೀವು ಅಪ್ಲೈ ಮಾಡಿಕೊಂಡು ಹ್ಯಾನ್ಸನ್ನು ಮಾಡ್ತಾ ಹೋದರೆ ಈಸಿಯಾಗಿ ಹ್ಯಾ ಮಾಡ್ತಾ ಹೋಗಬಹುದು ಸೊ ಮೇಯ್ನಾಗಿ ಇಲ್ಲಿ ನೋಡ್ತಾ ಹೋದಾಗೆ ಈ ಒಂದು ಪೇಪರ್ಗೆ ಸಂಬಂಧಪಟ್ಟಂತೆ ಮೇನ್ ಥಿಂಗ್ ಏನು ಗೊತ್ತಾ ಸೊ ನೋಡಿ ಇದು ಅಂಕಗಳ ಪಟ್ಟಿ ಒಟ್ಟು ಬರ್ತಕ್ಕಂಥದ್ದು ಹನ್ನೆರಡು ಮೇಯ್ನ್ ಬರುತ್ತೆ ಹನ್ನೆರಡು ಮೇಯ್ನಲ್ಲಿ ಒಂದೊಂದು ಮೇನಲ್ಲಿ ಇಷ್ಟಿಷ್ಟು ಕ್ವಶನ್ಸ್ಗಳು ಅಂತ ಕೊಟ್ಟಿರ್ತಾರೆ ಆ್ಯಂಡ್ ನೆಕ್ಸ್ಟು ಮೇಯ್ನ್ ಇದರಲ್ಲಿ ಏನಂತ ಹೇಳಿದರೆ ನಿಮ್ಮ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಸೊ ನೋಡಿ ಇದು ನೀವು ಟ್ರಿಕ್ ಏನು ಯೂಸ್ ಮಾಡ್ಬೇಕಂತ ಹೇಳ್ಬಿಡ್ತೀನಿ ಕೇಳಿ ಕ್ವಶನ್ ಫಸ್ಟು ಓದ್ಕೊಡಿ ಆಯಿತಾ ಮೇಯ್ನಾಗಿ ನೀವು ಬರೀಬೇಕಾಗಿರೋದು ಅಂದವಾದ ಬರವಣಿಗೆ ಅಂದವಾದ ಬರವಣಿಗೆ ಮತ್ತು ಸ್ಪೆಲ್ಲಿಂಗ್ ಮಿಸ್ಟೇಕ್ನ ಕಡಿಮೆ ಮಾಡಿ ಸೊ ಅಕ್ಷರ ದೋಷ ಅಂತ ಹೇಳ್ತೀವಲ್ಲ ಸೊ ಅದನ್ನು ಕಡಿಮೆ ಮಾಡಿ ಕಡಿಮೆ ಮಾಡಿ ಯಾವುದೇ ಒಂದು ಅಕ್ಷರ ದೋಷ ಇರಬಾರ್ದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಗ್ರಾಮರ್ ಮಿಸ್ಟೇಕ್ಸ್ ಇರಬಾರ್ದು ಮತ್ತು ಅಕ್ಷರಗಳನ್ನು ನೀಟಾಗಿ ಕಣ್ಣಿಗೆ ದುಂಡಾಗಿ ಇರಬೇಕು ಮತ್ತು ಕೆಲವೊಂದಕ್ಕೆ ನೀವು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂತ ಅನಿಸುತ್ತಲ್ಲ ಸೊ ಅಲ್ಲಿ ನೀವು ಅಂಡರ್ಲೈನ ಮಾಡಿ ಇನ್ವಿಟೆಡ್ ಕಾಮನ್ನು ಹಾಕಿ ಆ್ಯನ್ಸರ್ನ ಮಾಡಿ ಸೊ ಇನ್ ಅಂಡರ್ಲೈನ ಒಂದೆರಡು ಸರಿ ಹಿಂಗೆ ಇದು ಮಾಡಿ ಒಂದೆರಡು ಮೂರು ಸರಿ ಸೊ ಅದು ಹೈಲೈಟ್ ಆಗಿ ಎದ್ದು ಕಾಣುತ್ತೆ ಯಾಕಂದರೆ ನೀವು ಬೇರೆ ಯಾವುದೇ ಪೆನ್ ಯೂಸ್ ಮಾಡೋ ಹಾಗಿಲ್ಲ ಬ್ಲೂ ಪೆನ್ ಮಾತ್ರ ಯೂಸ್ ಮಾಡಬೇಕಾಗಿರುತ್ತೆ ಬ್ಲೂ ಆರ್ ಬ್ಲ್ಯಾಕು ಸೊ ಹಾಗಾಗಿ ನೀವೇನು ಮಾಡಬೇಕಾಗುತ್ತೆ ಒಂದೇ ಪೆನ್ನ ಯೂಸ್ ಮಾಡಬೇಕಾಗಿರೋದು ಸೊ ಅಂಡರ್ಲೈನ ಮಾಡಿ ಇನ್ವೈಟೆಡ್ ಕಾಮನ ಹಾಕಿ ಮೇಯ್ನ್ ಪಾಯಿಂಟ್ ಏನಿರುತ್ತೆ ಅದನ್ನು ಐಲೈಟ್ ಮಾಡ್ತಾ ಹೋಗಿ ಮತ್ತು ಕೆಲವೊಂದಕ್ಕೆ ಕೆಲವೊಂದು ಟ್ರಿಕ್ಗಳನ್ನ ನಾವು ಯೂಸ್ ಮಾಡ್ತಾ ಹೋಗಬೇಕಾಗುತ್ತೆ ಸೊ ಅದೇನಂತ ಹೇಳ್ತಾ ಹೋಗ್ತೀನಿ ಮುಂದೆ ಸೊ ಫಸ್ಟು ಅವ್ರು ನೋಡ್ತಾ ಹೋದಾಗ ರೈತರ ಸಮಸ್ಯೆಗಳು ಏನು ಕೊಟ್ಟಿದ್ದಾರೋ ಇಲ್ಲಿ ಕೊಟ್ಟಿದ್ದಾರೆ ಏನು ಕೊಟ್ಟಿದ್ದಾರೆ ಮುನ್ನೂರು ಪದಗಳಿಗೆ ಮೀರದಂತೆ ಪ್ರಬಂಧವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಎಸ್ಸೇನ ಬರಿಬೇಕಾಗುತ್ತೆ ಬರೀಬೇಕಾಗುತ್ತೆ ಮುನ್ನೂರು ಪದಗಳಿಗೆ ಮೀರದಂತೆ ಒಟ್ಟು ಇರ್ತಕ್ಕಂಥದ್ದು ಇಪ್ಪತ್ತ ಐದು ಮಾರ್ಕ್ಸ್ ಸೊ ನೀವು ಮುನ್ನೂರು ಪದಗಳಿಗೆ ಎಂತ ಕೊಟ್ಟಿದ್ದಾರೆ ಅಂತ ತಲೆಕಿಡ್ಸ್ಕೊಂಡು ಅಷ್ಟೊಂದು ಏನು ಮಾಡೋಕ್ಕೆ ಹೋಗಿ ಸಫರ್ ಆಗೋದಕ್ಕೆ ಹೋಗ್ಬಿಡಿ ನಿಮಗೆ ಎಷ್ಟು ಗೊತ್ತಿರುತ್ತೋ ಅದನ್ನು ಸ್ಟೆಪ್ ಬೈ ಸ್ಟೆಪ್ಪು ನೀಟಾಗಿ ಹಂದವಾಗಿ ಬರಿತಾ ಹೋಗಿ ನಿಮಗೆ ಇಪ್ಪತ್ತೈದು ಮಾರ್ಕ್ಸಲ್ಲಿ ಅಷ್ಟೇ ಅಟ್ಲೀಸ್ಟ್ ಒಂದು ಇಪ್ಪತ್ತು ಮಾರ್ಕ್ಸ್ ಅದನ್ನು ತೊಗೊಂಡ್ರೆ ಅದೇ ಮೇಯ್ನ್ ಇದು ಅಂತ ಹೇಳ್ಬೋದು ಯಾಕಂದರೆ ಇನ್ನೂ ನೂರ ಐವತ್ತು ಮಾರ್ಕ್ಸ್ ಕಂಟೂ ಇದೆ ಸೊ ಹಾಗಾಗಿ ನೀವು ಜಾಸ್ತಿ ಅಂತೆಲ್ಲ ಕೆಡ್ಸ್ಕೊಳ್ ಹೋಗ್ಬಿಡಿ ಎಷ್ಟು ಗೊತ್ತಿರುತ್ತೋ ಅಷ್ಟು ನೀವು ಆನ್ಸರ್ನ ಮಾಡ್ತಾ ಹೋಗಿ ನೀವು ಇದಕ್ಕಿಂತ ಬೆಸ್ಟ್ ಅಂತ ಹೇಳ್ತಾವ್ರೆ ಒಂದು ಮಾರ್ಕ್ಸ್ ಎರಡು ಮಾರ್ಕ್ಸ್ ಇರ್ತವಲ್ಲ ಅದ್ರಲ್ಲಿ ಬೇಗ ಆ್ಯನ್ಸರ್ನ ಮಾಡ್ತಾ ಹೋಗ್ಬೋದು ಯಾಕಂದರೆ ಒಂದೊಂದೇ ಕ್ವಶನ್ಗೆ ಒಂದೇ ಆನ್ಸರ್ನ ಮಾಡ್ತವ್ರೆ ಒಂದೊಂದು ಪಾಯಿಂಟ್ ಸಿಕ್ಕೋಗ್ಬಿಡುತ್ತೆ ಸೊ ಹಾಗಾಗಿ ಸೊ ಇದಕ್ಕೂ ಅಷ್ಟೇ ನಿಮಗೆ ಎಷ್ಟು ಗೊತ್ತಿರುತ್ತೋ ಅಷ್ಟನ್ನು ನೀವು ಆ್ಯನ್ಸರ್ನ ನೀಟಾಗಿ ಹಂದವಾಗಿ ಸ್ಪಷ್ಟವಾಗಿ ಬರೀತಾ ಹೋಗಿ ಇಲ್ಲಿ ನೋಡಿ ಫಸ್ಟು ರೈತರ ಸಮಸ್ಯೆಗಳ ಬಗ್ಗೆ ಕೊಟ್ಟಿದ್ದಾರೆ ಒಂದು ಪ್ರಬಂಧ ಒಂದೇ ಪ್ರಬಂಧ ಕೊಟ್ಟಿರ್ತಕ್ಕಂಥ ನೀವು ಅಟೆಂಡ್ ಮಾಡಲೇಬೇಕು ಸೊ ಆಪ್ಷನಲ್ಲಿ ಯಾವುದೇ ಒಂದು ಆಪ್ಷನ್ಸ್ಗಳನ್ನ ಕೊಡೋದಿಲ್ಲ ಕೆ ಪಿ ಎಸ್ ಸಿ ಕಡ್ಡಾಯ ಕನ್ನಡದೇ ಆಪ್ಷನ್ಸ್ಗಳು ಒಂದು ಇದೇ ಇಲ್ಲ ಸೊ ಎಷ್ಟು ಕೊಟ್ಟಿರ್ತಾರೋ ಅಷ್ಟು ನೀವು ಅಟೆಂಡ್ ಮಾಡಲೇಬೇಕಾಗುತ್ತೆ ಫಸ್ಟಿಗೆ ನಾವು ರೈತರ ಸಮಸ್ಯೆಗಳ ಬಗ್ಗೆ ನಾವು ನೋಡ್ತಾ ಹೋದಾಗ ಯಾವುದೇ ಒಂದು ಪ್ರಬಂಧವನ್ನು ತೊಗೊಳ್ಬೇಕಂತ ಹೇಳಿದ್ರೆ ಫಸ್ಟಿಗೆ ನೀವು ಪಿ ಕೆನ ಹಾಕ್ಲೇಬೇಕಾಗುತ್ತೆ ಸೊ ಅದು ಮೇಯ್ನು ಫಾರ್ಮುಲಾ ನೀವು ಒಂದು ಎಸ್ಸೆಗೆ ಅಂತ ಹೇಳ್ತಾ ಹೋಗಬಹುದು ಫಸ್ಟ್ ಪೀಠಿಕೆಯನ್ನು ಹಾಕಿ ಅದಾದ ನಂತರ ವಿವರಣೆಯನ್ನು ಕೊಡಿ ಅದಾದ ನಂತರ ಲಾಸ್ಟಲ್ಲಿ ಕನ್ಕ್ಲೂಸನ್ ತೀರ್ಮಾನ ಅಂತ ಹೇಳ್ತೀವಿ ಸೊ ಅದನ್ನು ನೀವು ಬರೀಲೇಬೇಕಾಗುತ್ತೆ ಅದರ ಒಂದು ಹೆಡ್ಡಿಂಗ್ನ ಹಾಕ್ಬಿಟ್ಟು ಅದನ್ನು ನೀವು ನೀಟಾಗಿ ಬರ್ಕೊಳ್ತಾ ಹೋಗಬೇಕಾಗುತ್ತೆ ಫಸ್ಟಿಗೆ ನೀವು ಪಿ ಟಿ ಕೆನ ಹಾಕಬೇಕು ಸೊ ಇಲ್ಲಿ ನಾವು ನೋಡ್ತಾ ಹೋದಾಗೆ ಒಟ್ಟು ಐದು ಪೇಜ್ಗಳನ್ನು ಕೊಡ್ತಾರೆ ಐದು ಪೇಜನ್ನು ಡಿವೈಡ್ ಮಾಡ್ಕೊಂಡು ನೀವು ಮಾಡ್ತಾ ಹೋಗಿ ಸೊ ಐದು ಪೇಜಲ್ಲಿ ಐದು ಪೇಜ್ ಬರಿಬೇಕು ಅಂತಕ್ಕಂಥದ್ದು ಏನಿಲ್ಲ ಆ್ಯಂಡ್ ಮುನ್ನೂರು ಪದಗಳನ್ನು ಸಹ ನೀವು ಮುನ್ನೂರು ಪದನೇ ಬರಬೇಕು ಅಥವಾ ಅದಕ್ಕಿಂತ ಜಾಸ್ತಿ ಬರೀಬಾರ್ದು ಅದಕ್ಕಿಂತ ಕಮ್ಮಿ ಬರೀಬಾರ್ದು ಅಂತಕ್ಕಂಥದ್ದು ಯಾವುದೇ ಒಂದು ತಲೆಯಲ್ಲಿ ಮೈಂಡಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ ಸೊ ನೀವು ಎಷ್ಟು ಬರ್ದಿತ್ತರೋ ಅಷ್ಟಕ್ಕೆ ಮಾರ್ಕ್ಸ್ ಅವ್ರು ಕೊಟ್ಟೆ ಕೊಡ್ತಾರೆ ಸೊ ಇಲ್ಲಿ ನೋಡ್ತಾ ಹೋದರೆ ಪಿ ಫಸ್ಟ್ ನಾವು ಪೀಟಿಕೇನ ಹಾಕಬೇಕು ಸೊ ಪೀಟಿಕೆ ಹಾಕಬೇಕು ಅಂತ ಹೇಳಿದ್ರೆ ಫಸ್ಟ್ ನೀವು ಈ ಥರ ಅಂಡರ್ಲೈನ್ ಮಾಡಿ ಒಂದು ಇದನ್ನು ಹಾಕ್ಬಿಟ್ಟು ಈ ಥರ ಸೊ ನೀವು ಪೀಠಿಕೇ ಹಾಕಬೇಕಾಗುತ್ತೆ ಸೊ ಪೀಠಿಕೇ ಹಾಕ್ಬೇಕಂತ ಹೇಳಿದ್ರೆ ಏನಾಗುತ್ತೆ ಫಸ್ಟ್ ನೀವು ಪೀಟಿಗೆ ಹಾಕಬೇಕು ಇಲ್ಲ ಯಾವುದ್ರ ಬಗ್ಗೆ ಹಾಕಬೇಕು ರೈತರ ಸಮಸ್ಯೆಗಳ ಬಗ್ಗೆ ನೀವು ಪೀಠಿಕೇನ ಹಾಕಬೇಕಾಗುತ್ತೆ ಸೊ ಹಾಕ್ಬೇಕಂತ ಹೇಳಿದ್ರೆ ನೀವೇನು ಮಾಡಬಹುದು ರೈತರ ಬಗ್ಗೆ ಯಾವುದೊಂದೆರಡು ಮಾತುಗಳನ್ನ ಹಾಕ್ಬಹುದು ಸೊ ರೈತರನ್ನು ನಮ್ಮ ದೇಶದ ಬೆನ್ನೆಲುಬು ಅಂತ ಹಾಕಿ ಅಥವಾ ಇನ್ನು ರೈ ರೈತರು ನಮ್ಮ ದೇಶದ ಆರ್ಥಿಕತೆಯ ಬೆನ್ನೆಲುಬು ಆಗಿರ್ಬೋದು ಮತ್ತು ಭಾರತವು ವ್ಯವಸಾಯ ಪ್ರಧಾನ ದೇಶವಾಗಿದ್ದು ವ್ಯವಸಾಯಕ್ಕೆ ಸಂಬಂಧಪಟ್ಟಂತೆ ರೈತರ ಅವಶ್ಯಕತೆ ತುಂಬ ಇದೆ ಅಂತ ಈ ಥರ ನೀವು ರೈತರ ಬಗ್ಗೆ ಒಂದು ಒಂದು ಎರಡು ಮೂ ನಾಲ್ಕೈದು ಸಾಲುಗಳ ಒಂದು ಪೀಠಿಕೆಯನ್ನು ಹಾಕ್ತಾ ಹೋಗ್ಬೇಕಾಗುತ್ತೆ ಮತ್ತು ಇಲ್ಲಿ ನೀವು ನೇರವಾಗಿ ಹೇಳ್ತಾ ಹೋದಾಗೆ ಕೆಲವೊಂದು ನುಡಿಮುತ್ತುಗಳನ್ನು ಇದ್ರೆ ರೈತರಿಗೆ ಸಂಬಂಧಪಟ್ಟಂತಾಗಿರ್ಬೋದು ಅಥವಾ ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಬಂಧ ಯಾವುದಿರುತ್ತೋ ಅದರ ಬಗ್ಗೆ ನಿಮಗೆ ನುಡಿಮುತ್ತುಗಳನ್ನು ಗೊತ್ತಿದ್ರೆ ಅಥವಾ ವಾಕ್ಯಗಳಾಗಿರ್ಬೋದು ಅಥವಾ ಸಾಲುಗಳು ಅಥವಾ ಈ ಕವಿಗಳು ಬರೆದಿರ್ತಕ್ಕಂಥ ಸಾಲುಗಳು ಲೈನ್ಗಳು ಏನು ಗೊತ್ತಿರುತ್ತೋ ಅಥವಾ ಏನು ಗೊತ್ತಿರುತ್ತೋ ಸೊ ಅದನ್ನು ನೀವು ಅಲ್ಲಿ ಮೆನ್ಷನ್ ಮಾಡ್ತಾ ಹೋದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅದರ ಒಂದು ಇನ್ವಿಟೆಡ್ ಕಾಮ್ ಹಾಕಿ ನೀಟಾಗಿ ಯಾರು ಹೇಳಿದ್ದು ಯಾರು ಬರೆದಿದ್ದು ಯಾರ ಸಾಲುಗಳು ಅಂತ ನೀವು ಹಾಕ್ಬಹುದು ಸೊ ಫಾರ್ ಎಕ್ಸಾಂಪಲ್ ರೈತರ ಬಗ್ಗೆ ಒಂದು ಸಾಂಗ್ ಇದೆ ಮತ್ತು ಇನ್ನೂ ಒಂದು ಹೇಳ್ತೀವಿ ರೈತನ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ ಸೊ ಅದನ್ನು ಹೈಲೈಟ್ ಮಾಡಿ ಹಾಕ್ಬಹುದು ಸೊ ಈ ಥರ ನೀವು ಅದಕ್ಕೆ ಸಂಬಂಧಪಟ್ಟಂತೆ ನೀವು ಪೀಟಿಕೆಯಲ್ಲಿ ಹಾಕಬೇಕಾಗುತ್ತೆ ಸೊ ಆದರೆ ನೀವು ಪೀಟಿಕೆಯಲ್ಲಿ ತೊಗೊಳ್ತಾ ಹೋದಾಗ ಅರ್ಧ ಪೇಜು ಹೆಚ್ಚು ಕಮ್ಮಿ ಪೀಟಿಗೆ ಮುಗಿದೋಗುತ್ತೆ ಸೊ ನೀಟಾಗಿ ಸ್ವಲ್ಪ ದಪ್ಪವಾಗಿ ಬರಿತಾ ಹೋಗಿ ಫುಲ್ ಸಣ್ಣ ಕೊರಿಯೋದಕ್ಕೆ ಏನು ಹೋಗ್ಬೇಡಿ ದಪ್ಪ ದಪ್ಪುವಾಗಿಯೇ ಹ್ಯಾಂಡ್ಸನ್ನ ಮಾಡ್ತಾ ಹೋಗಿ ಪೇಜು ಬೇಗ ತುಂಬ್ಕೊಳ್ತಾ ಹೋಗುತ್ತೆ ಓಕೆನಾ ನೆಕ್ಸ್ಟ್ ಬಂದು ನಾವು ಪೀಟಿಕೆ ಆಯಿತು ಪೀಟಿಕೆ ಆದ ನಂತರ ನಾವು ಏನು ವಿವರಣೆಯನ್ನು ಕೊಡಬೇಕು ವಿವರಣೆ ಏನಿದೆ ಸೊ ಇಲ್ಲಿ ಕ್ವಶನ್ ಏನಿದೆ ರೈತರ ಸಮಸ್ಯೆಗಳು ಸೊ ಫಸ್ಟ್ ನಾವು ತೊಗೊಳ್ತಾ ಹೋದಾಗ ರೈತರ ಸಮಸ್ಯೆಗಳೇನಿರುತ್ತೋ ಅದನ್ನು ನಾವು ಬರಿಬೇಕಾಗುತ್ತೆ ಸೊ ರೈತರು ಪ್ರತಿನಿತ್ಯ ಎದುರಿಸ್ತಿರುವ ಸಮಸ್ಯೆಗಳು ಅಥವಾ ಸವಾಲುಗಳು ಅಂತ ಹೇಳಿದರೆ ಫಾರ್ ಎಕ್ಸಾಂಪಲ್ ಆಗಿರ್ಬೋದು ಆ ಸಮರ್ಪಕ ಸಾರಿಗೆ ಫಾರ್ ಎಕ್ ಅದು ನೀವು ಹೈಲೈಟ್ ಪಾಯಿಂಟ್ಸ್ನ ಮಾಡಬಹುದು ಈ ಥರ ಪಾಯಿಂಟ್ಸ್ಗಳನ್ನ ಹಾಕೊಂಡು ಈ ಥರ ಪಾಯಿಂಟ್ಸ್ಗಳು ಹಾಕೊಂಡವ್ರು ಮಾಡ್ಬೋದು ಅಥವಾ ಒಂದು ಎಡ್ಡಿಂಗ್ನ ಹಾಕೋಬಿಟ್ಟು ಫಾರ್ ಎಕ್ಸಾಂಪಲ್ ಏನು ಕೃಷಿ ಮಾರುಕಟ್ಟೆ ಆಗಿರ್ಬೋದು ಓಕೆನಾ ಸೊ ಅವ್ರಿಗೆ ಕೃಷಿ ಮಾರು ಮಾರುಕಟ್ಟೆ ಅಂತ ಎಡ್ಡಿಂಗ್ ಹಾಕ್ಬಿಟ್ಟು ಅದರ ಮುಂದೆ ಈ ಥರ ಕಾಮ ಇದು ಕೋಲನ್ ಹಾಕ್ಬಿಟ್ಟು ಅಂಡರ್ಲೈನ್ ಮಾಡಿಬಿಟ್ಟು ಅದರ ಒಂದು ಎಕ್ಸ್ಪ್ಲನೇಷನ್ ವಿವರಣೆನ ಕೊಟ್ಟು ಆ್ಯಂಡ್ ನೆಕ್ಸ್ಟ್ ಇನ್ನೂ ಒಂದು ಪಾಯಿಂಟ್ನ ತೊಗೊಂಡು ನಾವು ಇಲ್ಲಿ ಏನು ತೊಗೊಳ್ಬಹುದು ಈಗ ನೀರಾವರಿ ಸಮಸ್ಯೆ ಆಗಿರ್ಬೋದು ಸೊ ಈ ಥರ ನೀರಾವರಿ ಸಮಸ್ಯೆ ಅಂತ ಬರೆದು ಅದಕ್ಕೆ ಅಂಡರ್ಲೈನ್ ಮಾಡಿ ಅದರ ಒಂದು ವಿವರಣೆಯನ್ನು ತೊಗೊಳ್ತಾ ಹೋಗ್ಬೋದು ಅಥವಾ ಪಾಯಿಂಟ್ಸ್ ಪಾಯಿಂಟ್ಸ್ ಪಾಯಿಂಟ್ಸು ಅದರ ಒಂದು ಒಂದು ಕೆಳಗಡೆ ನೀವು ಪಾಯಿಂಟ್ಸ್ನ ಬರ್ಕೊಂಡು ಸಹ ಹೋಗಬಹುದಾಗಿರುತ್ತೆ ಸೊ ಈ ಥರ ಎರಡು ಪೇಜ್ನ ನೀವು ಕಂಪ್ಲೀಟ್ ಮಾಡ್ಕೊಳ್ಳಿ ಆ್ಯಂಡ್ ನೆಕ್ಸ್ಟ್ ಬಂದು ಪರಿಹಾರಗಳು ಸೊ ಸಮಸ್ಯೆಗಳು ಅಂತ ಆದಮೇಲೆ ಪರಿಹಾರಗಳು ಬರಲೇಬೇಕಲ್ವಾ ಸೊ ಪರಿಹಾರಗಳನ್ನ ಏನು ಬರುತ್ತೆ ಅಂಡರ್ಲೈನ್ ಮಾಡ್ಕೊಳ್ಳಿ ಪರಿಹಾರಗಳ ಬಗ್ಗೆ ನೀವು ಕೊಡ್ತಾ ಹೋಗಿ ಮಾಹಿತಿನ ಕೊಡ್ತಾ ಹೋಗಿ ಸೊ ಪರಿಹಾರ ಅಂತ ತೊಗೊಂಡಾಗಲ್ಲಿ ಸರ್ಕಾರದ ಕೆಲವೊಂದು ಉತ್ತಮ ಬೀಜಗಳನ್ನು ಕೊಡಿಸ್ತಕ್ಕಂಥದ್ದಾಗಿರ್ಬೋದು ಅಥವಾ ಸಾಲಗಳನ್ನು ಕೊಡಿಸ್ತಕ್ಕಂಥದ್ದು ಅಥವಾ ಸಬ್ಸಿಡಿಗಳನ್ನು ಕೊಡಿಸ್ತಕ್ಕಂಥದ್ದಾಗಿರ್ಬೋದು ಅಥವಾ ಯಂತ್ರೋಪಕರಣಗಳನ್ನ ಕೊಡಿಸ್ತಕ್ಕಂಥದ್ದಾಗಿರ್ಬೋದು ಈ ಥರ ನೀವು ಒಂದೇ ಪಾಯಿಂಟ್ನ ಹಾಕ್ಕೊಂಡು ಅದನ್ನು ಎಕ್ಸ್ಪ್ಲನೇಷನ್ನ ತೊಗೊಂಡು ಹೋಗಬಹುದಾಗಿರುತ್ತೆ ಸೊ ಅಂಡ್ ಲಾಸ್ಟ್ ಬಂದು ಅದೊಂದು ಪೇಜ್ ಆಯಿತಾ ಇನ್ನು ಲಾಸ್ಟ್ ಬಂದು ನೀವು ತೀರ್ಮಾನವನ್ನು ತೊಗೊಳ್ಬಹುದು ಎಂಡಿಂಗ್ ಬಂದು ತೀರ್ಮಾನ ಸೊ ಪರಿಹಾರ ಆಯಿತು ತೀರ್ಮಾನವನ್ನು ತಗೊಳ್ಬೇಕಾಗುತ್ತೆ ಇಲ್ಲಿ ತೀರ್ಮಾನ ತೊಗೊಂಡಾಗ ಅದೊಂದು ಸಹ ಹೆಚ್ಚು ಕಮ್ಮಿ ಮುಖಾಲು ಅಥವಾ ಅರ್ಧ ಎಷ್ಟು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟನ್ನು ಒಂದು ಕನ್ಕ್ಲೂಷನಲ್ಲಿ ಅದ್ರ ಬಗ್ಗೆ ನೀವು ಲಾಸ್ಟ್ ಫೈನಲ್ ಆಗಿ ಎಂಡಿಂಗನ್ನು ಮಾಡ್ತಕ್ಕಂಥದ್ದು ಸೊ ಈ ಥರ ನೀವು ಟ್ರಿಕ್ನ ಯೂಸ್ ಮಾಡಿಕೊಂಡು ನೀವು ಹ್ಯಾಂಡ್ಸನ್ನ ಮಾಡ್ತಾ ಹೋಗಬಹುದಾಗಿರುತ್ತೆ ಇದು ಬಂದು ಪ್ರಬಂಧಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಇಪ್ಪತ್ತೈದು ಮಾರ್ಕ್ಸ್ಗಳಿರುತ್ತೆ ಸೊ ನಿಮಗೆ ಬೇಕಾಗಿರೋದು ಜಸ್ಟು ಎಷ್ಟು ಐವತ್ತು ಮಾರ್ಕ್ಸು ಫುಲ್ ಪೇಪರ್ಗೇನೆ ಓಕೆನಾ ಸೊ ಅಂಡ್ ನೆಕ್ಸ್ಟ್ ಬಂದು ಈ ಕೆಳಗಿನ ಪದ್ಯ ಗದ್ಯ ಭಾಗವನ್ನು ಗಮನವಿಟ್ಟು ಓದಿಕೊಂಡು ಕೊನೆಯಲ್ಲಿ ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಸೊ ಇದು ಏನು ಟಫ್ ಆಗಲ್ಲ ಯಾಕಂದರೆ ಕ್ವಶನ್ಸ್ಗಳು ಆನ್ಸರ್ಸ್ ಎರಡೂ ಇಲ್ಲೇ ಇರುತ್ತೆ ಬಟ್ ನಿಮ್ಮ ಒಂದು ಡಿಗ್ರಿ ಲೆವೆಲ್ಗೆ ಅಥವಾ ಪಿ ಯು ಆಗಿರ್ಬೋದು ಡಿಗ್ರಿ ಆಗಿರ್ಬೋದು ನಿಮಗೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಗದ್ಯ ಭಾಗವನ್ನು ಓದಿ ಹ್ಯಾಂಡ್ಸನ್ನು ಮಾಡ್ತಕ್ಕಂಥ ಒಂದು ಕೆಪಾಸಿಟಿ ನಿಮಗೆ ಇರುತ್ತೆ ಸೊ ಹಾಗಾಗಿ ನೀವು ಇದರ ಬಗ್ಗೆ ಜಾಸ್ತಿ ತಲೆನ ಕೆಟ್ಟಿಸಿಕೊಳ್ಳೋ ಅವಶ್ಯಕತೆ ಸಹ ಇರೋದಿಲ್ಲ ಸೊ ನೋಡಿ ಫ್ರೆಂಡ್ಸ್ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಇಪ್ಪತ್ತ ಐದು ಮಾರ್ಕ್ಸ್ಗಳು ಸೊ ಇಲ್ಲಿ ಏನು ಕೊಟ್ಟಿದ್ದಾರೋ ನೋಡಿ ಇಷ್ಟೇ ಕೊಟ್ಟಿರ್ತಕ್ಕಂಥದ್ದು ಸೊ ಇದನ್ನೆಲ್ಲ ಬರೆದು ನಮಗೆ ಇಪ್ಪತ್ತೈದು ಮಾರ್ಕ್ಸ್ಗೆ ಎಂತಕ್ಕಂಥದ್ದು ಅನಿಸೋದಿಲ್ಲ ಸೊ ಹಾಗಾಗಿ ಇಲ್ಲಿ ಯೂಸ್ ಮಾಡ್ತಕ್ಕಂಥ ಒಂದು ಟ್ರಿಕ್ ಏನಂತ ಹೇಳಿದರೆ ನೋಡಿ ಇಪ್ಪತ್ತ ಐದು ಮಾರ್ಕ್ಸ್ಗೂ ಟೋಟಲಿ ಒಟ್ಟು ಕ್ವಶನ್ ಇರ್ತಕ್ಕಂಥದ್ದು ಐದು ಕ್ವಶನ್ನು ಒಂದೊಂದು ಕ್ವಶನ್ಗೆ ಐದೈದು ಮಾರ್ಕ್ಸ್ನ ಕೊಡ್ತಾರೆ ಫಸ್ಟ್ ಕ್ವಶನ್ ಹೀಗಿದೆ ನೋಡಿ ಪರಿಷತ್ತಿನ ಗ ಸಂಘಟಕರಿಗೆ ಗಂಗೂಬಾಯಿ ಹಾನಗಲ್ಲರ ಬಗ್ಗೆ ಇದ್ದ ಸಂದೇಶವೇನು ಅಂತ ಸಂದೇಹವೇನು ಅಂತ ಕೊಟ್ಟಿದ್ದಾರೆ ಸೊ ಆನ್ಸರ್ ನೋಡ್ತಾ ಹೋದಾಗೆ ಸಂಘಟಕರು ಗಂಗೂಬಾಯಿ ಹಾನಗಲ್ಲರ ಅಂದಿನ ಕೃಷ ಶರೀರವನ್ನು ನೋಡಿದವರು ಅವರ ಕಂಠದಿಂದ ಧ್ವನಿಯಾದರೂ ಹೊರಡುವುದೋ ಇಲ್ಲವೋ ಎಂದು ಸಂದಹಿಸಿಕೊಂಡರು ಸೊ ಇಷ್ಟ ಆ್ಯನ್ಸರ್ ಇದು ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಮಾರ್ಕ್ಸ್ಗೆ ಟೋಟಲ್ ಆಗಿ ಐದು ಮಾರ್ಕ್ಸ್ನ ಕೊಟ್ಟಿದ್ದಾರೆ ಒಂದು ಕ್ವಶನ್ಗೆ ಐದು ಮಾರ್ಕ್ಸ್ ಸೊ ಇಷ್ಟು ಬರೆದ್ರೆ ಐದು ಮಾರ್ಕ್ಸ್ ಕೊಡ್ತಾರಾ ಅಂಡ್ ನೆಕ್ಸ್ಟ್ ಇನ್ನೊಂದು ಕ್ವಶನ್ ನೋಡ್ತಾ ನೋಡಿ ಇಲ್ಲಿ ಗಂಗೂಬಾಯ್ ಅವರ ಬಹುಮೆಚ್ಚಿನ ರಾಗಗಳು ಯಾವುವು ಅಂತ ಕೊಟ್ಟಿದ್ದಾರೆ ರಾಗಗಳು ಯಾವುವು ಓಕೆನಾ ಸೊ ಇದಕ್ಕೆ ಆನ್ಸರ್ ಏನಿದೆ ರಾಗಗಳಂತ ನೋಡ್ತಾ ಹೋದಾಗ ನೋಡಿ ಇಲ್ಲಿ ಪೂರಿಯ ಹಾಗೂ ನಾಯಕಿ ತೋಡಿ ಅವರ ಬಹುಮೆಚ್ಚಿನ ರಾಗಗಳು ಸೊ ಒಂದೇ ಲೈನ್ ಆನ್ಸರ್ ಅದು ಆದರೆ ಕೊಟ್ಟಿರ್ತಕ್ಕಂಥದ್ದು ಐದೈದು ಮಾರ್ಕ್ಸ್ ಕ್ವಶನ್ಸ್ಗಳು ಸೊ ಇದಕ್ಕೆ ನಾವು ಏನು ಮಾಡಬೇಕಂತ ಹೇಳಿದರೆ ಈ ಒಂದು ಆ್ಯನ್ಸರ್ನ ನಾವು ಫ ಬರೆದು ಅಂಡರ್ಲೈನ್ ಮಾಡಿ ಎರಡಕ್ಕೆ ಪೂರಿಯ ಹಾಗೂ ನಾಯಕಿ ಏನಿದೆಯೋ ನಾಯಕಿ ತೋಡಿ ಸೊ ಇದಕ್ಕೆ ಅಂಡರ್ಲೈನ್ ಮಾಡಿ ಆ್ಯನ್ಸರ್ನ ಬರೆದು ಈ ಥರ ಜೊತೆಗೆ ಕೆಲವೊಂದಷ್ಟು ಇಲ್ಲಿ ಇರ್ತಕ್ಕಂಥ ಇನ್ಫಾರ್ಮೇಷನ್ ನೀವು ಬರೀಬೇಕಾಗುತ್ತೆ ಯಾಕೆ ಅಂತೇಳಿದ್ರೆ ಅಲ್ಲಿ ಐದು ಮಾರ್ಕ್ಸ್ಗೆ ಆನ್ಸರು ಇದು ಖಂಡಿತವಾಗ್ಲೂ ಆಗೋದಿಲ್ಲ ಸೊ ಜಸ್ಟ್ ಒಂದು ನಿಮ್ಮ ಒಂದು ಏನಂತ ಹೇಳಿದ್ರೆ ಸೊ ಅವರ ಒಂದು ರೆಫರೆನ್ಸ್ಗೋಸ್ಕರ ನಾನು ಹೇಳ್ತಾಯಿದ್ದೀನಿ ನೀವು ಈ ಒಂದು ಲೈನ್ನ ಕೊಟ್ಟರೆ ನೀವು ಐದು ಮಾರ್ಕ್ಸ್ ಕೊಡ್ತಾರಾ ಇಲ್ವೋ ಅದು ಗೊತ್ತಿಲ್ಲ ಸೆಕೆಂಡರಿ ಯಾಕೆಂದರೆ ನಾವು ವ್ಯಾಲ್ಯೇಷನ್ನ ನಾವು ಮಾಡೋದಿಲ್ಲ ಸೊ ಹಾಗಾಗಿ ಏನು ಮಾಡಬೇಕಾಗುತ್ತೆ ನಾವು ಏನು ಮಾಡಬೇಕಾಗುತ್ತೆ ಇದರ ಜೊತೆಗೆ ಐದು ಮಾರ್ಕ್ಸ್ಗೆ ಸರಿ ಅಂತಕ್ಕಂಥ ಕೆಲವೊಂದಷ್ಟು ಅಂಶಗಳನ್ನ ನಾವು ಅದಕ್ಕೆ ಸೇರಿಸಿ ಬರಿಬೇಕಾಗಿರುತ್ತೆ ಓಕೆನಾ ಸೊ ಇದು ಅಷ್ಟೇ ಸಂಘಟಕರು ಗಂಗುಬೈ ಆನಗಲ್ ಅಂತ ಏನು ಕೊಟ್ಟಿದ್ದರು ಇದರ ಜೊತೆಗೆ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಅಖಿಲ ಭಾರತೀಯ ಸಂಗೀತ ಪರಿಷತ್ ಕಲ್ಕತ್ತಾದಲ್ಲಿ ಸಮಾವೇಶಗೊಂಡಿತ್ತು ಅಲ್ಲಿ ಹೆಸರಾಂತ ಪ್ರಸಿದ್ಧ ಸಂಗೀತಗಾರರು ಸೇರಿದ್ದರು ಅಥವಾ ಕಲಾವಿದರು ಸೇರಿದ್ದರು ಅಲ್ಲಿ ಅದ್ಭುತವಾದ ಒಂದು ಕಚೇರಿ ನಡೆದಿತ್ತು ಆ ಒಂದು ಕಚೇರಿಯಲ್ಲಿ ಸಂಘಟಕರು ಗಂಗೂಬಾಯಿ ಹಾನಗಲ್ ಅವರನ್ನು ನೋಡಿ ಅವರ ಕಂಠದಿಂದ ಧ್ವನಿಯಾದರೂ ಹೊರಳುವುದೋ ಇಲ್ಲವೋ ಎಂದು ಸಂದೇಹವನ್ನು ಪಟ್ಟಿಕೊಂಡಿದ್ದರು ಸೊ ನಿಮ್ಮ ಒಂದು ಸ್ವಂತ ಒಂದು ಇದರಲ್ಲಿ ಅಲ್ಲಿರ್ತಕ್ಕಂಥ ಕೆಲವೊಂದು ಅಂಶಗಳನ್ನು ಸೇರಿಸಿ ಸ್ವಲ್ಪ ಲೆಂತಿಯಾಗಿ ಹ್ಯಾಂಡ್ ಸ್ಯಾನ್ಸ್ನ ನೀವು ಬರಿಬೇಕಾಗುತ್ತೆ ಓಕೆ ಸೊ ಇದು ಅಷ್ಟೇ ಇದು ಏನಿದೆಯೋ ಇದಕ್ಕೆ ಇನ್ನೂ ಸ್ವಲ್ಪ ಸೇರಿಸ್ಕೊಳ್ಬೇಕಾಗುತ್ತೆ ಇಲ್ಲಿ ಹಾನಗಳವರ ಒಂದು ಸಂಗೀತವನ್ನು ಸೇರಿಸ್ಕೊಂಡು ಏನು ಕೊಟ್ಟಿದ್ದಾರೋ ಇದನ್ನೆಲ್ಲ ನಮ್ಮ ಒಂದು ಓನ್ ಸೆಂಟೆನ್ಸ್ನಲ್ಲಿ ನಮ್ಮ ಒಂದು ಭಾಷೆಯಲ್ಲಿ ನಾವು ಅದನ್ನ ಅರ್ಥ ಮಾಡಿಕೊಂಡು ಅದರ ಜೊತೆಗೆ ಆ್ಯನ್ಸರ್ನ ಸೇರಿಸಿ ನಾವು ಇದು ಆನ್ಸರ್ಗೆ ಅಂಡರ್ಲೈನ ಮಾಡಿ ಎದ್ದು ಕಾಣುವಾಗೆ ಅವ್ರಿಗೆ ಆ್ಯನ್ಸರ್ ಕಾಣುವಾಗೆ ಎದ್ದು ಒಂದು ಅಂಡರ್ಲೈನ ಮಾಡಿ ಅಥವಾ ಇನ್ವಿಟೆಡ್ ಕಾಮವನ್ನು ಹಾಕಿ ಅದ್ರ ಜೊತೆಗೆ ಕೆಲವೊಂದು ಅಂಶಗಳನ್ನ ಸೇರಿಸಿ ನಾವು ಆನ್ಸರ್ನ ಬರಿಬೇಕಾಗುತ್ತೆ ಯಾಕಂತ ಹೇಳಿದ್ರೆ ಐದೈದು ಮಾರ್ಕ್ಸ್ ಕ್ವಶನ್ಸ್ಗಳು ನೆಕ್ಸ್ಟ್ ಒಂದು ಕ್ವಶನ್ ಕೊಟ್ಟಿದ್ದಾರೆ ನೋಡಿ ಇದು ಅವರಿಗೆ ಸಲ್ಲಿಂದಂಥ ಪ್ರಶಸ್ತಿಗಳು ಯಾವ್ದು ಅಂತ ಕೊಟ್ಟಿದ್ದಾರೆ ಸೊ ಪ್ರಶಸ್ತಿಗಳು ಬಂದು ಪದ್ಮಭೂಷಣ ಕರ್ನಾಟಕ ವಿಶ್ವವಿದ್ಯಾಲಯ ಡಾಕ್ಟರೇಟ್ ಪದವಿ ಇವಾಗ ಸಂಗೀತ ಭೂಷಣ ಪದವಿ ಸೊ ಇಷ್ಟೇ ಆ್ಯನ್ಸರು ಮೂರೇ ಪಾಯಿಂಟ್ ಇರೋದು ಆದರೆ ಐದು ಪಾಯಿಂಟ್ ಐದು ಕ್ವ ಐದು ಮಾರ್ಕ್ಸ್ನ ಕೊಟ್ಟಿರ್ತಕ್ಕಂಥದ್ದು ಸೊ ಅವಾಗ ಏನು ಮಾಡಬೇಕು ಅದಕ್ಕೂ ಸಹ ಇಲ್ಲಿರ್ತಕ್ಕಂಥ ಕೆಲವೊಂದು ಇದನ್ನ ಸೇರಿಸ್ಕೊಳ್ಬೇಕಾಗುತ್ತೆ ಸೊ ಸೇರಿಸ್ಕೊಂಡು ಅದ್ರ ಜೊತೆಗೆ ಆ ಆನ್ಸರ್ ಮೇಯ್ನ್ ಆನ್ಸರ್ ಏನಿತ್ತೋ ಅದನ್ನ ಅಂಡರ್ಲೈನ್ ಮಾಡಿ ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಅಂಶಗಳನ್ನ ಸೇರಿಸ್ಕೊಂಡು ನಮ್ಮದೇ ಆದಂಥ ಒಂದು ಸ್ವಂತ ಒಂದು ವಾಕ್ಯವನ್ನು ರಚನೆಯನ್ನು ಮಾಡಿಕೊಂಡು ನಾವು ಆ್ಯನ್ಸರ್ನ ಮಾಡಬೇಕಾಗುತ್ತೆ ಸೊ ನೆಕ್ಸ್ಟ್ ಇದು ಒಟ್ಟು ಬಂದಿರತಕ್ಕಂಥದ್ದು ಐದು ಕ್ವಶನ್ನು ಒಟ್ಟು ಇಪ್ಪತ್ತ ಐದು ಮಾರ್ಕ್ಸ್ಗಳಿಗೆ ಓಕೆ ಸೊ ಇಲ್ಲಿ ಗಂಗು ಘನ ವ್ಯಕ್ತಿತ್ವ ಅಂತಹುದು ಅಂತ ಕೊಟ್ಟಿದ್ದಾರೆ ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ಯಾರಾಗ್ರಾಫ್ಗೆ ಸಂಬಂಧಪಟ್ಟಂತೆ ಅಲ್ಲ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮದೇ ಒಂದು ಓನ್ ಐಡಿಯಾದಿಂದ ನಾವು ಆ್ಯನ್ಸರ್ನ ಮಾಡ್ತಾ ಹೋಗ್ಬೇಕಾಗುತ್ತೆ ನೋಡಿ ಇಲ್ಲಿ ಐದು ಮಾರ್ಕ್ಸ್ಗೆ ಒಂದು ಫೇಸ್ ಫುಲ್ ಕೊಟ್ಟಿದ್ದಾರೆ ಸೊ ಫುಲ್ ಫೇಸ್ ತುಂಬಿಸ್ತಾರೆ ಪರವಾಗಿಲ್ಲ ಅಟ್ಲೀಸ್ಟ್ ಅರ್ಧ ಪೇಜಾದ್ರೆ ನಾವು ತುಂಬಿಸ್ಬೇಕಲ್ವಾ ಅಲ್ಲ ನೆಕ್ಸ್ಟ್ ಬಂದು ಸಂಕ್ಷಿಪ್ತ ಲೇಖನ ಕೊಟ್ಟಿದ್ದಾರೆ ಸುಮಾರು ನೂರು ಶಬ್ದಗಳಿಗೆ ಮೀರದಂತೆ ಈ ಕೆಳಗಿನ ಗದ್ಯ ಭಾಗದ ಸಾರವನ್ನು ನಿಮ್ಮ ಸ್ವಂತ ಮಾತುಗಳಲ್ಲಿ ಬರೆಯಿರಿ ಸೊ ನಾನು ಹೇಳಿದಾಗ ಮೇಲ್ಗಡೆ ಒಂದು ಪಾಯಿಂಟ್ ಏನು ಹೇಳಿದ್ನೋ ಅದಕ್ಕೆ ತಕ್ಕಂತೆ ಇದು ಅಷ್ಟೇ ಅವ್ರು ಕೊಟ್ಟಿರ್ತಕ್ಕಂಥ ಗದ್ಯ ಭಾಗ ಏನಿರುತ್ತೋ ಅದನ್ನು ನಮ್ಮ ಒಂದು ಸ್ವಂತ ಇಟ್ ಮೀನ್ಸ್ ನಾವು ಅದನ್ನು ಅರ್ಥ ಮಾಡಿಕೊಂಡು ನಮ್ಮದೇ ಆದ ಒಂದು ಭಾಷೆಯಲ್ಲಿ ನಾವು ಬರಿತಾ ಹೋಗಬೇಕಾಗುತ್ತೆ ಸೊ ಫಾರ್ ಎಕ್ಸಾಂಪಲ್ ಅಂತ ಹೇಳಿದಾಗ ಯುದ್ಧಗಳು ಮನುಷ್ಯನ ಅಸೂಯೆಯೇ ಪ್ರತೀಕ ಅಂತ ಕೊಟ್ಟಿದ್ದಾರೆ ಅಧಿಕಾರದ ಲಾಲಾಸೆ ಭೂಕಬಳಿಕೆ ಸರ್ವಾಧಿಕಾರ ಆರ್ಥಿಕ ಹಿಡಿತ ಗಡಿ ವಿವಾದ ಹೀಗೆ ಹತ್ತು ಹಲವಾರು ಆಮಿಷಗಳನ್ನು ಸಾಧಿಸಲು ಯುದ್ಧಗಳು ನಡೆಯುತ್ತವೆ ಅಂತ ಕೊಟ್ಟಿದ್ದಾರೆ ಸೊ ಇದೇನು ಮಾಡಬೇಕು ಯುದ್ಧಗಳು ಮನುಷ್ಯನ ಅಸೂಹೆಯ ಪ್ರತೀಕವಾಗಿದ್ದು ಅಧಿಕಾರದ ಲಲಾಸೆ ಭೂಕಬಳಿಕೆ ಸರ್ವಾಧಿಕಾರ ಆರ್ಥಿಕಡಿತ ಗಡಿ ವಿವಾದ ಹೀಗೆ ಹಲವಾರು ಆಮಿಷಗಳನ್ನು ಸಾಧಿಸಲು ಸೊ ನೋಡಿ ಹತ್ತು ಅಂತಕ್ಕಂಥದ್ದು ಬೇಡ ಹಲವಾರು ಆಮಿಷಗಳನ್ನು ಅಥವಾ ಹಾಸ್ಯಗಳನ್ನು ಸಾಧಿಸಲು ಯುದ್ಧಗಳು ನಡೆಯುತ್ತಲೇ ಇದ್ದಾವೆ ಒಟ್ಟಾರೆ ಗರ್ವಿನಷ್ಟವಾದ ನಾರಿ ನಾಗರಿಕನು ಹಟ್ಟಹಾಸ್ಯದಿಂದ ಮೆರೆಯಲು ಯುದ್ಧ ಮಾಡುತ್ತಾನೆ ಅಂತಕ್ಕಂಥ ಏನು ಒಟ್ಟಾರೆಯಾಗಿ ನಾಗರಿಕನು ಸೊ ಗರ್ವಿನಿಷ್ಠವಾದಂತೆಲ್ಲ ನಾಗರಿಕನು ಹಟ್ಟಹಾಸದಿಂದ ಮೆರೆಯಲು ಯುದ್ಧವನ್ನು ಮಾಡುತ್ತಾನೆ ಅಂತಕ್ಕಂಥದ್ದೆ ಅಂಡ್ ಇಲ್ಲಿ ಕೊಟ್ಟಿರ್ತಕ್ಕಂಥ ಯಾವುದೇ ಕಾರಣಕ್ಕೆ ಯುದ್ಧ ನಡೆಯಲಿ ಅದು ಮನುಕುಲಕ್ಕೆ ಕಂಟಕ ಪ್ರಾಯವಾಗುವುದಂತಲೂ ತಪ್ಪಿಸಲು ಸಾಧ್ಯವಿಲ್ಲ ಅಂತ ಕೊಟ್ಟಿದ್ದಾರೆ ಸೊ ಪ್ರತಿ ಇದರಲ್ಲಿ ಯುದ್ಧ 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 ಅಂತ ಕೊಟ್ಟರೆ ತುಂಬ ಸಲ ಯುದ್ಧ ಕೊಟ್ಟಿದ್ದಾರೆ ಸೊ ಯು ಯುದ್ಧ ಅಂತಕ್ಕಂಥದ್ದನ್ನು ನಾವು ತಪ್ಪಿಸ್ತಕ್ಕಂಥದ್ದಾಗಿರ್ಬೋದು ರಾಷ್ಟ್ರ ರಾಷ್ಟ್ರ ನಡುವೆ ಹೊಡೆಯುವ ಕಾದಾಟ ಅಥವಾ ಯುದ್ಧಗಳೆಂದರೆ ರಾಷ್ಟ್ರಗಳ ನಡುವೆ ಹೊಡೆಯುವ ಕಾದಾಟ ಅಂತ ಹೇಳ್ಬೋದು ಮತ್ತು ಬಹುಪಾಲು ಯುದ್ಧಗಳು ಧರ್ಮ ಧರ್ಮಗಳ ಮಧ್ಯೆ ಅಂತ ಹೇಳಿದ್ರೆ ಬಹುಪಾಲು ಯುದ್ಧಗಳು ಧರ್ಮಗಳ ಮಧ್ಯೆ ನಡೆಯುವ ಧಾರ್ಮಿಕ ಕಿತ್ತಾಟ ಕಚ್ಚಾಟ ಆದರೂ ಆಗಿರ್ಬೋದು ಅಥವಾ ಅಂತ ಕೊಟ್ಟಿದ್ದಾರೆ ಸರ್ವಾಧಿಕಾರದ ಮೇಲೆ ಇವ ರಾಷ್ಟ್ರ ನಾಯಕರ ಮೇಲೆ ಯುದ್ಧಗಳು ನಡೆಯುತ್ತೆ ಇಟ್ ಮೀನ್ಸ್ ಒಂದೊಂದು ಪದವನ್ನು ಎರಡೆರಡು ಸಾರಿ ಏನು ರಿಪೀಟ್ ಮಾಡಿಕೊಟ್ಟಿದ್ದಾರೋ ಸೊ ಅದನ್ನೆಲ್ಲ ನಾವು ಒಂದೊಂದು ಸಾರಿ ಮಾಡಿ ನೂರು ಪ ಶಬ್ದಗಳಿಗೆ ಮೀರದಂತೆ ಗದ್ಯವನ್ನು ಬರೀಬೇಕಾಗುತ್ತೆ ಸೊ ಅದಕ್ಕೂ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ ನೋಡಿ ಶೀರ್ಷಿಕೆ ಟೈಟಲ್ನ ಹಾಕಬೇಕಾಗುತ್ತೆ ಸೊ ಇಲ್ಲಿ ಏನು ಕೊಟ್ಟಿದ್ದಾರೋ ಈ ಒಂದು ಯುದ್ಧಕ್ಕೆ ಸಂಬಂಧಪಟ್ಟಂತೆ ಫುಲ್ ನೀವು ಓದ್ಬಿಟ್ಟು ಅದರ ಸಾರಾಂಶವನ್ನು ಬರೀಬೇಕಾಗುತ್ತೆ ಮತ್ತು ಆ ಸಾರಾಂಶಕ್ಕೆ ಒಂದು ನೀವು ಟೈಟಲನ್ನು ಕೊಡಬೇಕಾಗುತ್ತೆ ಏನಂತ ಹೇಳಿದರೆ ಇಲ್ಲಿ ಯುದ್ಧಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರಲ್ಲ ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಒಂದು ಟೈಟಲ್ನ ಕೊಡಬೇಕು ಸೊ ಯುದ್ಧ ಅಂತ ಹೇಳಿದಾಗ ಇಲ್ಲಿ ಟೈಟಲ್ ನಾವು ಯುದ್ಧದ ಪರಿಣಾಮಗಳು ಅಂತ ಕೊಡ್ಬೋದು ಯುದ್ಧದಿಂದ ಆಗ್ತಕ್ಕಂಥ ಇಲ್ಲಿ ಕೊಟ್ಟಿರ್ತಕ್ಕಂಥ ಅದೇ ಸೊ ಬಹುಪಾಲು ಏನು ಕೊಟ್ಟಿದ್ದಾರೆ ಸಾವು ನೋವುಗಳ ಬಗ್ಗೆನೇ ಕೊಟ್ಟಿರ್ತಕ್ಕಂಥ ಸೊ ಹಾಗೆ ಯುದ್ಧದಿಂದ ಆಗ್ತಕ್ಕಂಥ ಪರಿಣಾಮಗಳಂತೆ ಒಂದು ಟೈಟಲ್ನ ಸಹ ಕೊಡ್ಬೋದು ನಿಮಗೆ ಯಾವುದೋ ಒಂದು ರೀತಿಯ ಅನಿಸಿಕೆ ಬರುತ್ತೋ ಸೊ ಆ ಥರ ಒಂದು ಟೈಟಲ್ನ ನೀವು ಕೊಡಬಹುದಾಗುತ್ತೆ ಬಟ್ ಟೈಟಲ್ ಅಂತ ಮಸ್ಟ್ ಅಂಡ್ ಶೂಟ್ ಕಂಪಲ್ಸರಿ ಕೊಡಲೇಬೇಕು ಅದಕ್ಕೂ ಸಹ ಮಾರ್ಕ್ಸ್ ಉಂಟು ಶೀರ್ಷಿಕೆ ಟೈಟಲ್ ಕೊಟ್ಟಿದ್ದಾರೆ ನೋಡಿ ಸೊ ಬರೀಲೇಬೇಕಾಗುತ್ತೆ ಆ್ಯಂಡ್ ನೆಕ್ಸ್ಟ್ ನೀವು ಇಲ್ಲಿ ಒಂದೊಂದೇ ಪದವನ್ನು ತೊಗೊಂಡು ಇಲ್ಲಿ ನೀವು ಫಿಲ್ ಮಾಡ್ತಾ ಹೋಗಬೇಕಾಗುತ್ತೆ ಸೊ ಇಲ್ಲಿ ಐದು ಮ ಪದಗಳನ್ನ ಹಾಕ್ಕೊಂಡು ಸೊ ಇಟ್ ಮೀನ್ಸ್ ಇದು ಸೆಂಟೆನ್ಸ್ ರೂಪ ಹೋಗಿರಬೇಕು ಪದಗಳ ಏಣಿಕೆ ರೂಪದಲ್ಲೂ ಇರ್ತಕ್ಕಂಥದ್ದು ಸೊ ಟೋಟಲಾಗಿ ನೂರು ಪದಗಳು ಅಂತ ಏನು ಹೇಳಿದರು ಸೊ ನೂರು ಪದಗಳನ್ನು ಆಯ್ಕೆ ಮಾಡ್ಕೊಂಡು ನಾವು ಹ್ಯಾಂಡ್ಸನ್ನು ಇಲ್ಲಿ ಫಿಲ್ ಮಾಡ್ತಾ ಹೋಗ್ಬೇಕಾಗುತ್ತೆ ಸೊ ಅದೇ ಹೇಳಿದಾಗೆ ರಾಷ್ಟ್ರ ರಾಷ್ಟ್ರಗಳ ನಡುವೆ ಅಂತ ಹೇಳೋ ಬದಲು ರಾಷ್ಟ್ರಗಳ ನಡುವೆ ಧರ್ಮ ಧರ್ಮಗಳ ಅಂತ ಹೇಳ್ಬೋದು ಧರ್ಮ ಅಷ್ಟೇ ಒಂದು ಧರ್ಮ ತೊಗೊಂಡ್ರೆ ಸಾಕಾಗಿರುತ್ತೆ ಮತ್ತೆ ಯುದ್ಧಗಳುಂತೂ ತುಂಬ ಸಲ ಬಂದಿದ್ದಾವೆ ಮತ್ತು ಬಟ್ಟ ಬಯಲಾಗಿಂತ ಕೊಟ್ಟಿದ್ದಾರೆ ಮತ್ತೆ ದೃಶ್ಯಗಳು ರಕ್ತಪಾತಗಳು ಜನರು ಹಾಕಿದ್ರೆ ಸೊ ಇದರಲ್ಲಿ ಕೆಲವೊಂದು ಮಿಸ್ ಮಾ ತೆಗೆದಾಕೋದು ನಡೆಯುತ್ತೆ ಮತ್ತೆ ಮೊದಲ ಮತ್ತು ಎರಡನೇ ಪ್ರಪಂಚ ಮಹಾಯುದ್ಧಗಳು ಅಂತ ಕೊಟ್ಟಿದ್ದಾರೆ ಸೊ ಇಲ್ಲಿ ಮೊದಲ ಮತ್ತು ಎರಡನೇ ಪ್ರಪಂಚ ಮಹಾಯುದ್ಧಗಳು ಅಂತ ಹೇಳ್ಬಾರಲ್ಲ ಎರಡು ಮಹಾಯುದ್ಧಗಳು ಅಂತ ಹಾಕೊಂಡು ಸಾಕು ಅಷ್ಟಾಗುತ್ತೆ ಸೊ ಹಾಗಾಗಿ ನಡೆದದ್ದೇ ಯುದ್ಧಗಳೇ ನಡೆದವು ಇಲ್ಲಿ ಕೊಟ್ಟಿದ್ರೆ ನೋಡಿ ಎರಡನೇ ಪ್ರಪಂಚ ಮಹಾಯುದ್ಧಗಳು ನಡೆದದ್ದೇ ಈ ಕಾರಣಗಳಿಗಾಗಿ ಅಂತ ಕೊಟ್ಟಿದ್ದಾರೆ ಸೊ ಎರಡನೇ ಎರಡು ಮಹಾಯುದ್ಧಗಳು ನಡೆದಿದ್ದು ಈ ಕಾರಣಕ್ಕಾಗಿ ಯುದ್ಧಗಳನ್ನು ನಡೆದವು ಅಂತ ಕೊಟ್ಟಿದ್ದಾರೆ ಸೊ ಈ ಯುದ್ಧಗಳನ್ನು ನಡೆದವು ಅಂತಕ್ಕಂಥ ಆಗುತ್ತೆ ಸೊ ಈ ರೀತಿ ನಾವು ಏನು ಮಾಡಬೇಕು ಕೆಲವೊಂದು ವರ್ಡ್ಗಳನ್ನ ಮಿಸ್ ಮಾಡ್ತಕ್ಕಂಥದ್ದು ಆಗ್ತಕ್ಕಂಥದ್ದು ಇಲ್ಲಿ ಸೊ ಅಂಡ್ ನೆಕ್ಸ್ಟ್ ನೋಡ್ತಾ ಹೋದಾಗೆ ಇಲ್ಲಿ ನೂರು ಪದವನ್ನು ಕೊಟ್ಟಿದ್ದಾರೆ ಉಪಯೋಗಿಸಿದ ಪದಗಳ ಸಂಖ್ಯೆ ಸಹ ಅವರು ಇದು ಮಾಡ್ಕೊಳ್ತಾರೆ ನೆಕ್ಸ್ಟ್ ಬಂದು ಸೊ ನೋಡಿ ನೂರು ಪದಗಳಿಗೆ ಟೋಟಲ್ ಆಗಿ ಕೊಟ್ಟಿರ್ತಕ್ಕಂಥ ಇಷ್ಟು ಸೊ ನೆಕ್ಸ್ಟ್ ಬಂದರೆ ಈ ಕೆಳಗಿನ ಗದ್ಯ ಭಾಗವನ್ನು ಕನ್ನಡಕ್ಕೆ ಭಾಷಾಂತರಿಸಿ ಅಂತ ಕೊಟ್ಟಿದ್ದಾರೆ ಸೊ ತುಂಬ ಏನೋ ಕಷ್ಟವಾಗಿರ್ತಕ್ಕಂಥ ಒಂದು ಪ್ಯಾರಾಗ್ರಾಫನ್ನು ಕೊಡೋದಿಲ್ಲ ನಿಮಗೆ ನಿಮಗೆ ಆ ಒಂದು ರೀತಿ ಇರಬೇಕು ಆ ಒಂದು ನಾಲೆಡ್ಜು ಸೊ ಅಷ್ಟಕ್ಕೆ ತಕ್ಕಂತೆ ಕೊಟ್ಟಿರ್ತಾರೆ ನೋಡಿ ಇಲ್ಲಿ ಸೈನ್ಸ್ ಇಸ್ ಡೆವಲಪಿಂಗ್ ಡೇ ಬೈ ಡೇ ಅಂತ ಕೊಟ್ಟಿದ್ದಾರೆ ಸೊ ಕನ್ನಡದನ್ನು ನೋಡ್ತಾ ಹೋದಾಗೆ ಫಸ್ಟ್ ಬರ್ತಕ್ಕಂಥದ್ದು ಕರ್ತೃಪದ ಅದಾದ ನಂತರ ಕರ್ಮ ಪದ ಅದಾದ ನಂತರ ಕ್ರಿಯಾಪದ ಬರುತ್ತೆ ಆದರೆ ಇಂಗ್ಲೀಷಲ್ಲಿ ಬರ್ತಕ್ಕಂಥದ್ದು ಫಸ್ಟ್ ಬರ್ತಕ್ಕಂಥದ್ದು ಅದು ಕರ್ತೃಪದ ಕ್ರಿಯಾಪದ ಅದಾದ ನಂತರ ಕರ್ಮಪದ ಬರ್ತಕ್ಕಂಥದ್ದು ಸೊ ಈ ರೀತಿ ನಾವು ನೋಡ್ತಾ ಹೋಗ್ಬೇಕಾದ್ರೆ ಫಸ್ಟ್ ಕರ್ತೃ ಕರ್ತೃನೇ ಬರುತ್ತೆ ಅದ ನಂತರ ಕರ್ಮಪದ ಮತ್ತು ಕ್ರಿಯಾಪದದಲ್ಲಿ ಚೇಂಜ್ ಆಗ್ತಕ್ಕಂಥದ್ದು ಸೊ ನೋಡಿ ಇಲ್ಲಿ ಸೈನ್ಸ್ ಈಸ್ ಡೆವಲಪಿಂಗ್ ಡೇ ಬೈ ಡೇ ಅಂತ ಕೊಟ್ಟಿದ್ದಾರೆ ಸೊ ಸೈನ್ಸ್ ಅಂತಕ್ಕಂಥದ್ದು ಅಲ್ಲೇ ಬರುತ್ತೆ ಸೈನ್ಸ್ ಅಂತಕ್ಕಂಥದ್ದು ಸೊ ವಿಜ್ಞಾನ ಅಂತಕ್ಕಂಥದ್ದು ವಿಜ್ಞಾನ ಡೆವಲಪಿಂಗ್ ಡೇ ಬೈ ಡೇ ಸೊ ದಿನದಿಂದ ದಿನಕ್ಕೆ ಚೇಂಜ್ ಆಗ್ತಾಯಿ ಮೇ ಇಟ್ ಮೀನ್ಸ್ ದಿನ ದಿನ ಸ ವಿಜ್ಞಾನ ಅಂತಂದರೆ ದಿನದಿಂದ ದಿನಕ್ಕೆ ಬದಲಾವಣೆ ಆಗ್ತಿದೆ ಅಂತಕ್ಕಂಥದ್ದಾಗಿರುತ್ತೆ ಸೊ ನೋಡಿ ಇಲ್ಲಿ ಒಂದು ಕಾಲಗಳಿಗೆ ತಕ್ಕಂತೆ ನಾವು ಚೇ ಇದು ಮಾಡ್ಕೊಳ್ಬೇಕಾದ್ರೆ ವರ್ತಮಾನ ಭೂತಕಾಲ ಭವಿಷ್ಯ ಕಾಲ ಏನು ಬರುತ್ತೋ ಮತ್ತು ಒಂದು ವರ್ಬ್ಗಳಂತ ಹೇಳ್ತೀವಿ ಸೊ ಅದಕ್ಕೆ ತಕ್ಕಂತೆ ನಾವು ಕೆಲವೊಂದಿನ ಚೇಂಜಸ್ ಮಾಡ್ಕೊಳ್ಬೇಕಾಗುತ್ತೆ ಆದರೆ ಆದರೆ ಕನ್ನಡ ಮೀಡಿಯಮರ್ಗೆ ಅಷ್ಟು ಇಂಗ್ಲೀಷ್ ಬಗ್ಗೆ ನಾಲೆಡ್ಜ್ ಇಲ್ಲ ಅಂತ ಅಂದೋರಿಗೆ ಇಲ್ಲಿ ಇರೋರಿಗೆ ನಾನು ಹೇಳ್ತಾ ಇಲ್ಲ ಅಂತಕ್ಕಂಥ ಒಂದು ಇದರಲ್ಲಿ ನಿಮ್ಮ ಇದ್ದರೆ ಸೊ ನಿಮ್ಮ ಒಂದು ಕನ್ನಡಕ್ಕೆ ಸಂಬಂಧಪಟ್ಟಂತೆ ನಾಲೆಡ್ಜ್ ನಿಮ್ಗೆ ಇರುತ್ತೆ ಅಲ್ವಾ ಸೊ ಸೈನ್ಸ್ ಈಸ್ ಡೆವಲಪಿಂಗ್ ಡೇ ಬೈ ಡೇ ಸೊ ದಿನದಿಂದ ದಿನಕ್ಕೆ ವಿಜ್ಞಾನ ಡೆವಲಪ್ ಆಗ್ತಿದೆ ಇಟ್ ಮೀನ್ಸ್ ಅಭಿವೃದ್ಧಿಯನ್ನು ಹೊಂದುತ್ತಿದೆ ಇಲ್ಲಿ ದಿನದಿಂದ ದಿನಕ್ಕೆ ಸೈನ್ಸ್ ವಿಜ್ಞಾನ ಅಭಿವೃದ್ಧಿಯನ್ನು ಹೊಂದುತ್ತಿದೆ ಅಂತ ಆಗಿರ್ಬೋದು ಅಥವಾ ವಿಜ್ಞಾನ ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನು ಹೊಂದುತ್ತಿದೆ ಅಂತಕ್ಕಂಥದ್ದು ನೀವು ಮಾಡ್ಕೊಡ್ಬಹುದಾಗಿರುತ್ತೆ ಮತ್ತೆ ಇಟ್ ಈಸ್ ಕ್ರಿಯೇಟಿಂಗ್ ಪ್ರಾಬ್ಲಮ್ಸ್ ಫಾಸ್ಟರ್ ದ್ಯಾನ್ ದೇ ಕ್ಯಾನ್ ಬಿ ಸಾಲ್ವ್ಡ್ ಅಂತ ಕೊಟ್ಟಿದ್ದಾರೆ ಸೊ ನಿಮಗೆ ನಾನು ಹೇಳಿದಾಗ ಕನ್ನಡ ಇಷ್ಟು ನಿಮಗೆ ಅರ್ಥ ಆಗುತ್ತೆ ನೀಟಾಗಿ ಅರ್ಥ ಆಗುತ್ತೆ ಕನ್ನಡ ಬಟ್ ಕನ್ನಡದಲ್ಲಿ ನಿಮಗೆ ಪದಗಳನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು ಗೊತ್ತಿದೆ ಸ್ವಂತವಾಗಿ ಯೂಸ್ ಮಾಡ್ತಕ್ಕಂಥದ್ದು ಗೊತ್ತಿದೆ ಇಟ್ ಈಸ್ ದ ಕ್ರಿಯೇಟಿಂಗ್ ಅದು ಕ್ರಿಯೇಟಿಂಗ್ ಪ್ರಾಬ್ಲಮ್ಸ್ ಫಾಸ್ಟರ್ ದ್ಯಾನ್ ದೆ ಬಿ ಕ್ಯಾನ್ ಬಿ ಸಾಲ್ವ್ ಅಂತ ಹೇಳಿದ್ರೆ ಈ ಒಂದು ಕ್ರಿಯೇಟ್ ಅಂದರೆ ಕ್ರಿಯೇಟ್ ಅಂದರೆ ಏನು ಸೃಷ್ಟಿ ಮಾಡ್ತಕ್ಕಂಥದ್ದು ಪ್ರಾಬ್ಲಮ್ಸ್ನ ಸೃಷ್ಟಿ ಮಾಡೋದಕ್ಕಿಂತ ಫಾಸ್ಟರ್ ದೆನ್ ಕ್ಯಾನ್ ಬಿಲ್ವ್ಡ್ ಸೊ ಸಾಲ್ವ್ ಮಾಡಂದರೆ ಬಗೆಹರಿಸ್ತಕ್ಕಂಥದ್ದು ಸೊ ಏನಂತ ಹೇಳಿದ್ರೆ ಅದು ಪ್ರಾಬ್ಲಮ್ಸ್ಗಳನ್ನ ಕ್ರ ಸೃಷ್ಟಿ ಮಾಡೋದಕ್ಕಿಂತ ಹೆಚ್ಚಾಗಿ ಸಾಲ್ವ್ಡ್ ಇಟ್ ಮೀನ್ಸ್ ಸಾಲ್ವ್ಡ್ ಅಂತ ಹೇಳಿದಾಗ ಬಗೆಹರಿಸ್ತಕ್ಕಂಥದ್ದು ಸೊ ಇಷ್ಟು ನನಗೆ ಅರ್ಥ ಆಗ್ತಕ್ಕಂಥದ್ದು ನಾನು ಹೇಳ್ತಾ ಇದ್ದವರಿಗೆ ನೋಡಿ ಸೈನ್ಸ್ ಇಸ್ ಡೆವಲಪ್ಡ್ ಡೇ ಬೈ ಡೇ ದಿನದಿಂದ ದಿನಕ್ಕೆ ವಿಜ್ಞಾನ ಅಭಿವೃದ್ಧಿ ಹೊಂದ್ತಾ ಇದೆ ಇಟ್ ಅದು ಪ್ರಾಬ್ಲಮ್ಸ್ಗಳನ್ನು ಸೃಷ್ಟಿ ಮಾಡೋದಕ್ಕಿಂತ ಫಾಸ್ಟಾಗಿ ಹೇಳಿದ್ರೇನು ಬೇಗನೆ ಅದನ್ನು ಸಾಲ್ವ್ ಮಾಡ್ತಕ್ಕಂಥ ಸಾಲ್ವ್ ಅಂತ ಬಗೆಹರಿಸ್ತಕ್ಕಂಥ ಒಂದು ಇದನ್ನು ಸಹ ಒಂದಿದೆ ಅಂತಕ್ಕಂಥದ್ದನ್ನ ನಾವು ನಮ್ಮದೇ ಆದಂತಹ ಒಂದು ಕನ್ನಡದಲ್ಲಿ ನಾವು ಸ್ವಂತ ವಾಕ್ಯದಲ್ಲಿ ನಾವು ಯೂಸ್ ಮಾಡಿಕೊಂಡು ಸಹ ಬರಿಬಹುದಾಗಿರುತ್ತೆ ಸೊ ಸೈನ್ಸ್ ಇಸ್ ಬೋರ್ನ್ ಔಟ್ ಆಫ್ ಕ್ಯೂರಿಯಾಸಿಟಿ ಅಂತ ಕೊಡ್ತಾರೆ ಸೈನ್ಸ್ ಇಸ್ ಬಾರ್ನ್ ಔಟ್ ಆಫ್ ಕ್ಯೂರಿಯಾಸಿಟಿ ಸೊ ನಮ್ಗೆ ಗೊತ್ತಿದಲ್ಲ ಸೈನ್ಸ್ ಅನ್ನೋ ವಿಜ್ಞಾನ ಬರ್ನ್ ಹುಡ್ತಕ್ಕಂಥ ಔಟ್ ಆಫ್ ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿಯಿಂದ ಹುಡ್ತಕ್ಕಂಥದ್ದು ವಿಜ್ಞಾನ ಸೊ ಈ ಥರ ಏನಂತ ಹೇಳ್ತೀವಿ ಕೆಲವೊಂದು ವರ್ಡ್ಗಳನ್ನ ನಾವು ನಮ್ಮದೇ ಆದಂತಹ ಒಂದು ಭಾಷೆಯಲ್ಲಿ ಕನ್ನಡದಲ್ಲಿ ನಾವು ಯೂಸ್ ಮಾಡಿಕೊಂಡು ಸೊ ಅಲ್ಲಿ ಇರ್ತಕ್ಕಂಥ ಒಂದು ಪದಗಳನ್ನ ಬೆಳೆಸ್ಕೊಂಡು ನಮ್ಮದೇ ಒಂದು ಯೂಸ್ ಓನ್ ಸೆಂಟೆನ್ಸ್ ಸಹ ನಾವು ಮಾಡ್ತಾ ಹೋಗ್ಬೋದಾಗಿರುತ್ತೆ ಸೊ ಇಲ್ಲಿ ಕೊಟ್ಟಾಗ ಇದನ್ನೇ ಕರೆಕ್ಟಾಗಿ ನಾವು ಮೆನ್ಷನ್ ಮಾಡೇ ಬರಿತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಗೆ ಅರ್ಥ ಆಗಿಲ್ಲ ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ಇಂಗ್ಲೀಷ್ ಅರ್ಥ ಆಗಿಲ್ಲ ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ಈಗ ಸೈನ್ಸ್ ಅಂದರೆ ಗೊತ್ತು ಬರ್ನ್ ಅಂದರೆ ಗೊತ್ತು ಕ್ಯೂರಿಯಾಸಿಟಿ ಅಂದರೆ ಗೊತ್ತು ಸೊ ಇದನ್ನು ನಾವು ಯೂಸ್ ಮಾಡ್ಕೊಂಡು ಪದಗಳನ್ನ ನಮ್ಮದೇ ಒಂದು ಸ್ವಂತ ವಾಕ್ಯನಲ್ಲಿ ಹಾಕ್ಬಹುದಾಗಿರುತ್ತೆ ಸೊ ಅದು ಆ್ಯನ್ಸರ್ ಅದು ಅದೇ ಆಗಿರುತ್ತೆ ಬಟ್ ಅದು ಕನ್ಫರ್ಮ್ ಆಗಿ ಇದೆ ಅಂತ ಗೊತ್ತಿಲ್ಲ ಅಂತ ಒಂದು ಟೈಮಲ್ಲಿ ನೀವು ನೆಗ್ಲೆಕ್ಟ್ ಮಾಡಿ ಬಿಡೋದಕ್ಕೆ ಹೋಗಿಬಿಡಿ ನಿಮಗೆ ಎಷ್ಟು ಗೊತ್ತಿರುತ್ತೋ ಹೆಂಗಸರು ಅಷ್ಟು ನೀವು ಮಾಡ್ತಾ ಹೋಗಿ ಸೊ ಅದೇ ಸರಿ ಹೋಗಿರುತ್ತೆ ಓಕೆ ಸೊ ಆದಷ್ಟು ನೀವು ನಿಮ್ಮ ಒಂದು ಕನ್ನಡವನ್ನು ನೀವು ಇಲ್ಲಿ ಬೆಳೆಸ್ಕೊಳ್ತಾ ಹೋಗಿ ಅಷ್ಟೇ ಅಂಡ್ ನೆಕ್ಸ್ಟ್ ಬಂದು ಸೊ ಅದಕ್ಕೂ ಕೊಟ್ಟಿದ್ದಾರೆ ಬಟ್ ಇಷ್ಟರ ನಿಮಗೆ ಬೇಕಾಗಿರೋದಿಲ್ಲ ನಿಮಗೆ ಎಷ್ಟು ಅಷ್ಟು ನೀವು ಯೂಸ್ ಮಾಡ್ಕೊಳ್ಬಹುದು ಆ್ಯಂಡ್ ನೆಕ್ಸ್ಟ್ ಪತ್ರ ಲೇಖನ ಕೊಟ್ಟಿದ್ದಾರೆ ಸೊ ನಿಮ್ಮನ್ನು ನೀವು ಸೊ ಪತ್ರ ಲೇಖನ ಅಷ್ಟೇ ಇಲ್ಲಿ ಎರಡು ಥರ ಬರುತ್ತೆ ಒಂದು ಅಫಿಷಿಯಲ್ ವ್ಯಾವಹಾರಿಕ ಪದ ಪತ್ರ ಮತ್ತು ಸಾಂದರ್ಭಿಕ ಪತ್ರ ಇಟ್ ಮೀನ್ಸ್ ನಮ್ಮ ಒಂದು ಇದಕ್ಕೆ ಬರ್ತಕ್ಕಂಥದ್ದು ಸೊ ನೋಡಿ ನಿಮ್ಮನ್ನು ನೀವು ಎಕ್ಸ್ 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 ಎಂದು ವೈ ವೈ ಎಂದು ಬಡಾವಣೆಯಲ್ಲಿ ಇದು ಝಡ್ ಝಡ್ ಎಂದು ಸ್ಥಳದ ವಾಸದಾಗಿ ಭಾವಿಸಿಕೊಂಡು ಕೊಟ್ಟಿದ್ದಾರೆ ಆದರೆ ಏನಂತೇಳಿದ್ರೆ ಎಕ್ಸ್ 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 ಅಂತಂದರೆ ಇಲ್ಲಿ ನಿಮ್ಮ ಹೆಸರುಗಳನ್ನ ನೀವು ಮೆನ್ಷನ್ ಮಾಡೋ ಹಾಗಿಲ್ಲ ಫಸ್ಟು ನೀವು ಪ್ಯಾಟರ್ನ ತಿಳ್ಕೊಳ್ಳಿ ಈ ಒಂದು ಪತ್ರ ಲೇಖನ ಬರೀತಕ್ಕಂಥ ಒಂದು ಪ್ಯಾಟರ್ನ್ ಎರಡೂ ಥರ ಪ್ಯಾಟರ್ನ್ ನೀವು ತಿಳ್ಕೊಳ್ತಾ ಹೋದರೆ ಆಲ್ಮೋಸ್ಟ್ ಅಲ್ಲೇ ಪ ಇದನ್ನು ಕೊಟ್ಟಿರ್ತಾರೆ ಏನು ವಿಷಯ ಕೊಟ್ಟಿರ್ತಾರೆ ಮತ್ತು ಅಡ್ರೆಸ್ಸು ನಿಮ್ಮ ಹೆಸರುಗಳೆಲ್ಲ ಅಲ್ಲೇ ಕೊಟ್ಟಿರ್ತಾರೆ ಸೊ ಫಸ್ಟು ನೀವು ಹಿಂದನ ತೊಗೊಳ್ಬೇಕಾಗುತ್ತೆ ಹಿಂದ ತೊಗೊಂಡಾಗ ಇಲ್ಲೇನು ಕೊಟ್ಟಿದ್ದಾರೆ ನಿಮ್ಮನ್ನು ನೀವು ಎಕ್ಸ್ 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 ಎಂದು ತಿಳಿದುಕೊಳ್ಳಿ ಸೊ ಅಲ್ಲಿ ನೀವೇನು ಮಾಡಬೇಕಾಗುತ್ತೆ ಎಕ್ಸ್ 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 ಅಂತಲೇ ಹಾಕೊಳ್ಬೇಕಾಗುತ್ತೆ ನಿಮ್ಮ ಹೆಸರನ್ನು ಮೆನ್ಷನ್ ಮಾಡೋ ಹಾಗಿಲ್ಲ ಆ್ಯಂಡ್ ವೈ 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 ಬಡಾವಣೆಯಲ್ಲಿ ಝಡ್ ಜಡ್ ಸ್ಥಳದಲ್ಲಿ ವಾಸಿರೋದಾಗಿ ಸೊ ಇಲ್ಲಿ ನೀವೇನು ಮಾಡಬೇಕಾಗುತ್ತೆ ವೈ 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 ಝಡ್ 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 ಅದೇ ಅಡ್ರೆಸ್ನಲ್ಲಿ ತೊಗೊಳ್ಬೇಕಾಗುತ್ತೆ ಇಲ್ಲಿ ದಿನಾಂಕವನ್ನು ಮೆನ್ಷನ್ ಮಾಡಬೇಕಾಗುತ್ತೆ ದಿನಾಂಕವನ್ನು ಹಾಕಬೇಕಾಗುತ್ತೆ ಅಂಡ್ ನೆಕ್ಸ್ಟ್ ಆದಮೇಲೆ ಇಲ್ಲಿ ಗೇ ಹಾಕಬೇಕಾಗುತ್ತೆ ಗೇ ಯಾರಿಗೆ ಏನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ ವಿಳಾಸವನ್ನು ಅಷ್ಟೇ ಬಳಸಿ ಪತ್ರ ಬರೆಯೋ ಸೂಚಿಸಿದರೆ ಇದರ ಹೊರತಾಗಿ ಬೇರೆ ಯಾವುದೇ ಹೆಸ್ರುಗಳು ವಿಳಾಸವನ್ನಾಗಲಿ ಸಹಿಯನ್ನಾಗಲಿ ಪತ್ರ ಲೇಖದಲ್ಲಿ ಬರೆಯಕೂಡದು ಅಂತ ಹೇಳಿದರೆ ಸೊ ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಹೆಸರಾಗಲಿ ನಿಮ್ಮ ಸೈನಾಗಲಿ ನಿಮ್ಮ ಊರನ್ನಾಗಲಿ ಹಳ ವಿಳಾಸವನ್ನಾಗಲಿ ಹಾಕಕ್ಕೆ ಕೂಡದು ಓಕೆನಾ ಸೊ ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಕಾರ್ಯನಿರ್ವಾಹಕ ಅಭಿಯಂತರು ವಿದ್ಯುತ್ ಸರಬರಾಜು ನಿಗಮ ಬೆಂಗಳೂರು ಸೊ ಇಲ್ಲಿ ಅದನ್ನು ಆ್ಯನ್ಸರ್ನ ಹಾಕಬೇಕಾಗುತ್ತೆ ಇಲ್ಲಿ ಸ್ಥಳ ಯಾರಿಗೆ ಕೊಡ್ತಾ ಹಾಕ್ತಕ್ಕಂಥದ್ದು ಪತ್ರನ ಸೊ ಅದನ್ನು ಬರೀಬೇಕಾಗುತ್ತೆ ಆ್ಯಂಡ್ ಅದಾದ ನಂತರ ನಿಮಗೆ ಬರ್ತಕ್ಕಂಥದ್ದು ಗೇ ಆದಮೇಲೆ ಇಲ್ಲಿ ಬರ್ತಕ್ಕಂಥದ್ದು ವಿಷಯ ಬರು ಮಾನ್ಯರೆ ಬರುತ್ತೆ ಮಾನ್ಯರೆ ಮಾನ್ಯರೆ ಆದಮೇಲೆ ನಿಮಗೆ ಒಂದು ಕಾಮ ಬರಬೇಕು ಅದಾದ ನಂತರ ವಿಷಯ ಬರಬೇಕು ವಿಷಯ ಬಂದಾದ ನಂತರ ಇಲ್ಲಿ ನೀವು ಒಂದು ವಿಷಯನ ಹಾಕಬೇಕಾಗುತ್ತೆ ಏನು ಕೊಟ್ಟಿರ್ತಾರೋ ಅದಕ್ಕೆ ಸಂಬಂಧಪಟ್ಟಂತೆ ದುರಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ವಿಷಯವನ್ನು ಹಾಕಬೇಕಾಗುತ್ತೆ ಅದಾದ ನಂತರ ಇಲ್ಲಿ ಈ ಮೇಲ್ಕಂಡ ವಿಷಯಕ್ಕೆ ಅನುಗುಣವಾಗಿ ಈ ಮೇಲ್ಕಂಡ ವಿಷಯಕ್ಕೆ ಅನುಗುಣವಾಗಿ ಅಂತ ಬರೆದು ಇದೆಲ್ಲ ಫುಲ್ ಬಾಡಿ ಫುಲ್ ಮಾಡಿ ಅದಾದ ನಂತರ ವಂದನೆಗಳೊಡನೆ ವಂದನ ವಂದನೆಗಳೊಡನೆ ಅಂತ ಬರೆದು ಇಂತಿ ತಮ್ಮ ಇಂತಿ ತಮ್ಮ ವಿಸ್ವಾ ವಿಶ್ವಾಸಿ ಅಂತ ಹಾಕ್ಬಿಟ್ಟು ಇಲ್ಲಿ ಸೈನ್ ಮಾಡೋ ಹೋಗಿಲ್ಲ ಎಕ್ಸ್ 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 ಅಂತಲೇ ಹಾಕ್ಕೊಳ್ಬೇಕು ನೀವು ಓಕೆನಾ ಸೊ ಇಲ್ಲಿ ಸೈನ್ ಮಾಡಿಲ್ಲ ನೆಕ್ಸ್ಟ್ ಬಂದು ಸ್ಥಳ ಮತ್ತು ದಿನಾಂಕವನ್ನು ಮೆನ್ಷನ್ ಮಾಡಬೇಕು ಇಲ್ಲಿ ಸ್ಥಳ ದಿನಾಂಕ ಇಲ್ಲೂ ಸಹ ಸ್ನೇಹ ನಾನು ಹೇಳಿದಾಗೆ ಸೈನ್ ನಿಮ್ಮ ಒಂದು ಹೆಸರನ್ನ ಹೋಗಿಲ್ಲ ಸ್ಥಳನೂ ಹಾಕೋ ಹೋಗಿಲ್ಲ ಸೊ ಇಷ್ಟು ಬಂದು ಈ ಒಂದು ಪತ್ರ ಲೇಖನಕ್ಕೆ ಬರ್ತಕ್ಕಂಥದ್ದಾಗಿರುತ್ತೆ ಆ್ಯಂಡ್ ಅದಾದ ನಂತರ ಲಾಸ್ಟಲ್ಲಿ ಬರ್ತಕ್ಕಂಥದ್ದು ಅದು ಈ ಕೆಳಗಿನ ಗಾದೆಗಳಿಗೆ ಅರ್ಥ ಸ್ವಾರಸ್ಯವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಸೊ ಇಲ್ಲಿ ಎರಡು ಗಾದೆಗಳನ್ನು ಕೊಡ್ತಾರೆ ಎರಡು ಗಾದೆಗಳಿಗೆ ಐದೈದು ಮಾರ್ಕ್ಸ್ ಇರ್ತಕ್ಕಂಥದ್ದು ಒಂದು ಗಾದೆಗೆ ಐದು ಮಾರ್ಕ್ಸ್ ಇನ್ನೊಂದು ಗಾದೆಗೆ ಐದು ಮಾರ್ಕ್ಸ್ ಒಟ್ಟು ಬರ್ತಕ್ಕಂಥದ್ದು ಹತ್ತು ಮಾರ್ಕ್ಸ್ಗಳನ್ನು ಕೊಡ್ತಾರೆ ಸೊ ಇಲ್ಲೂ ಅಷ್ಟೇ ಯಾವುದೇ ಒಂದು ಗಾದೆಗಳನ್ನು ಕೊಟ್ಟರೆ ನಿಮಗೆ ಫಸ್ಟು ಏನು ಆಗ್ತಕ್ಕಾಗುತ್ತೆ ಸೊ ಕೊಟ್ಟಿರ್ತಕ್ಕಂಥ ಗಾದೆ ಯಾವುದೇ ಗಾದೆ ಆದರೂ ಅಷ್ಟೇ ಎಲ್ಲ ಗಾದೆಗೂ ಫಸ್ಟ್ ಪೀಟಿಗೆ ಒಂದೇ ಆಗಿರ್ತಕ್ಕಂಥದ್ದು ಏನಂತ ಹೇಳಿದರೆ ಗಾದೆಗಳನ್ನು ಈ ಮೇಲಿನ ಗಾದೆಯು ಕನ್ನಡ ಜನಪ್ರಿಯ ಗಾದೆ ಮಾತುಗಳಲ್ಲಿ ಒಂದಾಗಿದೆ ಅಂತ ಬರೀತಕ್ಕಂಥದ್ದು ಫಸ್ಟ್ ಸಾಲು ಈ ಮೇಲಿನ ಗಾದೆ ಮಾತು ಕನ್ನಡ ಜನಪ್ರಿಯ ಗಾದೆ ಮಾತುಗಳಲ್ಲಿ ಒಂದಾಗಿದೆ ಸೊ ನೀವು ಯಾವುದೇ ಗಾದೆಗಾದರೂ ಸಹ ಅಷ್ಟು ಸಾಧನೆ ಬರೀಬೇಕಾಗುತ್ತೆ ಅದಾದ ನಂತರ ಗಾದೆಗಳು ಜ್ಞಾನದ ಆಗರ ಅಂತಕ್ಕಂಥದ್ದು ಒಂದು ಪಾಯಿಂಟನ್ನು ಹಾಕ್ಕೊಳ್ಳಿ ಅದಾದ ನಂತರ ನಾವು ಗಾದೆಗಳು ಅಂತರಂಗದ ಜೀವನಕ್ಕೆ ಕನ್ನಡಿಯಂತಿವೆ ಅಂತಿವೆ ಅದು ಒಂದು ಪಾಯಿಂಟ್ನ ಹಾಕ್ಕೊಳ್ಳಿ ಯಾವುದೇ ಗಾದೆ ಆದರೂ ಅಷ್ಟೇ ಅದಾದ ನಂತರ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದು ವೆರಿ ಇಂಪಾರ್ಟೆಂಟು ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದು ಅಂತಕ್ಕಂಥ ಒಂದು ಪಾಯಿಂಟ್ನ ಹಾಕ್ಕೊಂಡು ಸೊ ಇಷ್ಟು ನಮ್ಮ ಮೇಲ್ಗಡೆ ಒಂದಿದ್ದಕ್ಕೆ ಪಿಟಿಕಿಲಿ ಹಾಕಿ ಸೊ ಇಷ್ಟು ಬಂದು ಒಂದು ಮೂರು ನಾಲ್ಕು ಲೈನ್ ಆಗಿರುತ್ತೆ ಎಲ್ಲ ಗಾದೆಗೂ ಇದು ಕಂಪಲ್ಸರಿ ಹಾಕಲೇಬೇಕು ಅದಾದ ನಂತರ ನೀವು ಇಲ್ಲಿ ಕೆಳಗಡೆ ಸ್ವಲ್ಪ ಸ್ಪೇಸನ್ನು ಕೊಟ್ಟು ಇಲ್ಲಿಂದ ಅದರ ಒಂದು ವಿವರವನ್ನು ಶುರು ಮಾಡಿ ಲಾಸ್ಟ್ಗೆ ಮುಗಿಸ್ಬೇಕಾಗುತ್ತೆ ಸೊ ಮುಗಿಸಿ ಲಾಸ್ಟಲ್ಲೂ ಸಹ ಒಂದು ತೀರ್ಮಾನವನ್ನು ಸಹ ಒಂದು ಫೈನಲ್ ಕನ್ಕ್ಲೂಸನ್ನಲ್ಲಿ ತೀರ್ಮಾನ ಅಂತ ಏನು ಬರೆಯೋವಾಗಿಲ್ಲ ಸೊ ಹ್ಯಾಂಡ್ಸನ್ನು ನೀವು ನೀಟಾಗಿ ಒಂದು ಸ್ವಲ್ಪ ಸ್ಪೇಸ್ ಕೊಟ್ಟು ಫುಲ್ ಇದನ್ನು ಇಲ್ಲಿ ಒಂದು ಕೊಟೇಶನ್ ಥರ ನೀವು ಬರಿಬೇಕಾಗಿರುತ್ತೆ ಸೊ ಇಷ್ಟೊಂದು ನೀವು ಬರೆದ್ರೆ ಈ ಗಾದೆಗೆ ಒಂದು ಯಾವುದೇ ಗಾದೆ ಕೊಡ್ಬೋದು ಇದೇ ಗಾದೆ ಅಂತಲ್ಲ ಯಾವುದೇ ಗಾದೆ ಕೊಟ್ಟರು ಈ ಒಂದು ಫಾರ್ಮುಲಾ ನೀವು ಅಪ್ಲೈ ಮಾಡುತ್ತೆ ಇದೇ ಒಂದು ಪ್ಯಾಟರ್ನಲ್ಲಿ ನೀವು ಬರಿಬೇಕಾಗುತ್ತೆ ಸೊ ಕುಳಿತು ಉಣ್ಣವನಿಗೆ ಕುಡಿಕೆಯನ್ನು ಸಾಲದು ಅಂತ ಕೊಟ್ಟಿದ್ದಾರೆ ಸೊ ಇದಕ್ಕೆ ನೀವು ಏನು ಬರ್ಬೋದು ಕುಳಿತು ಉಣ್ಣವನಿಗೆ ಕುಡಿಕೆಯನ್ನು ಸಾಲದು ನಿಮ್ಮ ಒಂದು ಸೆಂಟೆನ್ಸು ನಿಮ್ಮ ಒಂದು ಓನ್ ಸೆಂಟೆನ್ಸು ನಿಮ್ಮ ಒಂದು ಅನುಭವಕ್ಕೆ ತಕ್ಕಂತೆ ನೀವು ನಿಮಗೆ ಒಂದು ಐಡಿಯಾ ಇರುತ್ತೋ ಸೊ ಅದ್ರ ಮೇಲೆ ನೀವು ಬರಿಬಹುದಾಗಿರುತ್ತೆ ಇದೇನೇ ಬರಿಬೇಕು ಅಂತ ಏನಿಲ್ಲ ಈ ಒಂದು ಗಾದೆಗೆ ಸಂಬಂಧಪಟ್ಟಂತೆ ನಿಮಗೆ ಎಷ್ಟು ಅನುಭವ ಇರುತ್ತೋ ಅಥವಾ ಎಷ್ಟು ವಿಷಯ ಗೊತ್ತಿರುತ್ತೋ ಸೊ ಎಷ್ಟು ಒಂದು ಏನಂತ ಹೇಳ್ತೀವಿ ಫೇಮಸ್ ಎಸ್ ಇಂಟೆಲಿಜೆಂಟ್ ನಿಮ್ಮಲ್ಲಿರುತ್ತೋ ಸೊ ಆ ಥರ ನೀವು ಬರಿತಾ ಹೋಗ್ಬೋದಾಗಿರುತ್ತೆ ಆ್ಯಂಡ್ ನೆಕ್ಸ್ಟ್ ಬಂದು ದೇಶ ಸುತ್ತು ಕೋಶವೋದು ಇದಕ್ಕೆ ಅಷ್ಟೇ ಸೇಮ್ ನಾನು ಏನು ಹೇಳಿದ ಮೇಲುಗಡೆ ಪ್ಯಾಟರ್ನು ಈ ಮೇಲಿನ ವಾಕ್ ಗಾದೆಯು ಕನ್ನಡದ ಜನಪ್ರಿಯ ಪ್ರಸಿದ್ಧ ಗಾದೆ ಮಾತುಗಳಲ್ಲಿ ಒಂದಾಗಿದೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದು ಎಂಬ ನಾನು ನುಡಿಯಿದೆ ಗಾದೆಗಳು ಜ್ಞಾನದ ಆಗರ ಈ ಒಂದು ಗಾದೆಗಳು ಕನ್ನಡ ಮಾತನಾಡುವ ಜನರ ಬಾಯಿಂದ ಹರಿದಾಡ್ತಕ್ಕಂಥ ಒಂದು ಪ್ರಮುಖ ಮಾಹಿತಿ ಅಥವಾ ನಾಣ್ನುಡಿ ಈ ಇನ್ನೊಂದು ಪಾಯಿಂಟ್ ಏನಂತ ಹೇಳಿದ್ರೆ ಗಾದೆಗಳನ್ನು ನಾಣ್ನುಡಿ ಅಂತಕ್ಕಂಥ ಇನ್ನೊಂದು ಹೆಸರಿಂದಲೂ ಸಹ ಕರೆಯಲಾಗುತ್ತದೆ ಅಂತಕ್ಕಂಥ ಒಂದು ಪಾಯಿಂಟ್ನೂ ಸಹ ನೀವು ಸೇರಿಸ್ಬೋದಾಗಿರುತ್ತೆ ಅದಾದ ನಂತರ ಇಷ್ಟು ಬರುತ್ತೆ ಪೀಟಿಕೆಗೆ ನೆಕ್ಸ್ಟು ಅದರ ಒಂದು ಸಾರಾಂಶವನ್ನು ಇಲ್ಲಿ ಬರೀತಕ್ಕಂಥದ್ದು ಸೊ ಇಷ್ಟು ಬಂದು ಗಾದೆಗೆ ಸಂಬಂಧಪಟ್ಟಂತೆ ನೀವು ಬರಿಬೋದಾಗಿರುತ್ತೆ ಆ್ಯಂಡ್ ನೆಕ್ಸ್ಟು ಈ ಕೆಳಗಿನ ನುಡಿಗಟ್ಟುಗಳ ಅರ್ಥ ಸೊ ಇದು ಪ್ರಕ್ಷುಬ್ಧ ಅಂತ ಹೇಳಿದ್ರೆ ಅದರ ಅರ್ಥ ನಾನು ನೋಡ್ತಾ ಹೋದಾಗ ಕಿರಿಕಿರಿ ಆಗಿರ್ಬೋದು ಅಥವಾ ನೆಮ್ಮದಿ ಮಾನಸಿಕವಾಗಿ ನೆಮ್ಮದಿ ಇಲ್ಲ ಅಂತಕ್ಕಂಥದ್ದು ಹೇಳಬಾರ್ದಾಗಿದ್ದು ಕಿರಿಕಿರಿ ಅಂತ ಮೇನ್ ಆಗಿ ನೆಮ್ಮದಿ ಇಲ್ಲ ಅಂತಕ್ಕಂಥ ಅರ್ಥದಲ್ಲಿ ಬರುತ್ತೆ ಈ ಥರ ಒಂದು ಆಪೋಸಿಟ್ ಅಂತ ಹೇಳಿದರೆ ಶಾಂತ ನೆಮ್ಮದಿ ಈ ಥರ ಬರ್ತಕ್ಕಂಥದ್ದು ಶಾಂತವಾಗಿರ್ತಕ್ಕಂಥದ್ದು ಇಟ್ ಮೀನ್ಸ್ ಪೀಸ್ಫುಲ್ ಅಂತ ಹೇಳ್ಬೋದು ಈ ಥರದಲ್ಲಿ ನಾವು ಆ್ಯನ್ಸರ್ನ ಮಾಡಬಹುದಾಗುತ್ತೆ ಶಾಂತ ಸೊ ಇದು ಬಂದು ಕೆ ಪಿ ಎಸ್ ಸಿ ಕಡ್ಡಾಯಕರಣ ಭಾಷಾ ಪರೀಕ್ಷೆ ಈ ರೀತಿ ಇರುತ್ತೆ ರೈಟಿಂಗ್ ಎಕ್ಸಾಮ್ ಇರುತ್ತೆ ಸೊ ಇ ಬಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತಕ್ಕಂಥದ್ದು ಸೊ ನೋಡ್ತಾ ಹೋಗಿ ಆಲ್ಮೋಸ್ಟ್ ನಾವು ಒಂದು ಒಂದು ಎರಡು ಮೂರು ಪೇಪರ್ನ ನೋಡ್ಕೊಳ್ತಾ ಹೋದರೆ ಟಫ್ ಅಂತ ಏನು ಅನಿಸೋದಿಲ್ಲ ನೀವು ಸಮಾನಾರ್ಥಕ ಪದ ಮತ್ತು ಇವೆಲ್ಲ ಹಿಂಸೆ ಇಲ್ಲ ಸೊ ನೀವು ಜಸ್ಟ್ ಒಂದು ಲಿಸ್ಟ್ಗಳನ್ನ ತೊಗೊಂಡು ಸಮಾನಾರ್ಥಕ ಪದಗಳನ್ನ ಒಂದು ಲಿಸ್ಟನ್ನು ಮಾಡ್ತಾ ಹೋಗಿ ಮತ್ತು ತತ್ಸಮ್ಮ ಒಂದು ಲಿಸ್ಟ್ಗಳನ್ನ ತೊಗೊಳ್ಳಿ ಸಿಗುತ್ತೆ ಅದೆಲ್ಲ ಪಿ ಡಿ ಎಫ್ಗಳ ಸಿಗುತ್ತೆ ಮತ್ತು ಸಮನಾರ್ಥಕ ಪದ ವಿರುದ್ಧ ಪದ ತತ್ಸಮ ತದ್ಭವ ಮತ್ತು ನುಡಿಗಟ್ಟುಗಳು ಆ್ಯಂಡ್ ಗಾದೆ ಮಾತುಗಳಂತೂ ತುಂಬ ಈಸಿಯಾಗಿ ಬರಿಬಹುದು ಯಾಕಂದರೆ ಗಾದೆ ಮಾತುಗಳೇ ಮೇಯ್ನಾಗಿ ಒಂದು ಎರಡು ಮೂರು ಲೈನು ಪೀಠಿಗೆಗಳನ್ನ ಕೊಟ್ಬಿಟ್ರೆ ಅದಾದಮೇಲೆ ಅದು ನಮಗೆ ಅದ್ರ ಬಗ್ಗೆ ಏನು ಅನುಭವ ಇರುತ್ತೋ ಅದನ್ನು ನಾವು ಆನ್ಸರ್ನ ಈಸಿಯಾಗಿ ಮಾ ಮಾಡಬಹುದಾಗಿರುತ್ತೆ ಸೊ ಆಲ್ಮೋಸ್ಟ್ ಎಲ್ಲ ಈಸಿಯಾಗಿರುತ್ತೆ ಕನ್ನಡ ಅಷ್ಟೊಂದು ಟಫ್ ಟಫೇನಲ್ಲ ಬಟ್ ಏನಂತ ಅಂದರೆ ಈ ಒಂದು ಗ್ರಾಮರ್ ಮಿಸ್ಟೇಕ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರಬಾರ್ದು ಮತ್ತು ಅಕ್ಷರಗಳು ದುಂಡಾಗಿ ಅಂದವಾಗಿ ಬರಿತಕ್ಕಂಥದ್ದು ಅವ್ರಿಗೆ ಅರ್ಥ ಆಗ್ತಕ್ಕಂಥ ಅಂತ ಒಂದು ನೀಟಲ್ಲಿ ಇದರಲ್ಲಿರಬೇಕು ಮತ್ತು ನೀವು ನೋಡಿರಬಹುದು ಯಾವುದು ಕಣ್ಣಿಗೆ ಬೇಗ ಚೆನ್ನಾಗಿ ಕಾಣಿಸುತ್ತೋ ಅದು ಮೈಂಡು ಬೇಗ ಪಾಸಿಟಿವ್ ಆಗಿ ತೊಗೊಂಡು ಜಸ್ಟ್ ಒಂದು ಮೈನ್ ಮೈನ್ ನೋಡ್ತಾ ಹೋಗ್ತಾರೆ ಬಟ್ ನಮಗೇನು ಅರ್ಥನೇ ಆಗಲಿಲ್ಲ ಅಂದರೆ ಆ ಆನ್ಸರ್ ಬರ್ದಿದ್ದರೂ ಸಹ ಅದಕ್ಕೆ ಮಾರ್ಕ್ಸ್ಗಳನ್ನ ಕಳ್ಕೊಳ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ ಸೊ ಹಾಗಾಗಿ ಬರಿತಕ್ಕಂಥ ಹ್ಯಾಂಡ್ ರೈಟಿಂಗು ತುಂಬ ಮುದ್ದಾಗಿರಲಿ ಮತ್ತು ಗ್ರಾಮರ್ ಮಿಸ್ಟೇಕು ಕಡಿಮೆ ಇರಲಿ ಸೊ ಇಲ್ಲಿ ನೀವು ನೋಡಿದ ಹಾಗೆ ಈಗ ಏನು ನೋಡಿದ್ವಿ ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ಒಂದು ಅಲಂಕಾರ ಛಂದಸ್ಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಮಾಹಿತಿ ನಿಮಗೆ ಕೊಡೋದಿಲ್ಲ ಸೊ ಫಸ್ಟ್ ನಾವು ನೋಡ್ತಾ ಹೋದ್ವಿ ಇದು ಒಂದು ಪ್ರಬಂಧಕ್ಕೆ ಸಂಬಂಧಪಟ್ಟಂತೆ ಕೊಟ್ಟರು ಎರಡು ಬಂದು ಗ ಒಂದು ಗದ್ಯ ಭಾಗವನ್ನು ಕೊಟ್ಟು ಅದಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ ಆನ್ಸರ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ ಅಂಡ್ ಮೂರನೇ ಮೇನ್ ಬಂದು ನಾವು ನೋಡ್ತಾ ಹೋದಾಗ ಇಲ್ಲಿ ಏನು ಬಂತು ಸೊ ಇಲ್ಲಿ ನೋಡಿ ಮೂರನೇದು ಬಂದು ಎಸ್ ಮೂರನೇದು ಬಂದು ಕೊಟ್ಟಿದ್ದಾರೆ ನೂರು ಶಬ್ದಗಳಿಗೆ ಮೀರದಂತೆ ಅಂತಕ್ಕಂಥ ಒಂದು ಪಾಯಿಂಟನ್ನು ಕೊಟ್ಟಿದ್ದಾರೆ ನೂರು ಶಬ್ದಗಳಿಗೆ ಮೀರದಂತೆ ಮತ್ತು ಒಂದು ಪತ್ರ ಲೇಖನ ಕೊಟ್ಟಿದ್ದಾರೆ ನೂರು ಶಬ್ದ ಪತ್ರಲೇಖನ ಗಾದೆ ಮಾತು ಆ್ಯಂಡ್ ಅದಾದ ನಂತರ ಬರ್ತಕ್ಕಂಥದ್ದು ಕನ್ನಡ ಮತ್ತು ಹಿಂಗ್ಲೀಷ್ಗೆ ಕನ್ನಡಕ್ಕೆ ಭಾಷಾಂತರಿಸಿರ್ತಕ್ಕಂಥದ್ದು ಅದಾದ ನಂತರ ಬರ್ತಕ್ಕಂಥದ್ದು ನುಡಿಗಟ್ಟುಗಳು ನೆಕ್ಸ್ಟ್ ಬರ್ತಕ್ಕಂಥದ್ದು ಒಂದು ವಾಕ್ಯದ ಉತ್ತರಿಸಿ ಅದಾದ ನಂತರ ಬಂದು ತತ್ಸಮ ತದ್ಭವ ಆಮೇಲೆ ನೆಕ್ಸ್ಟ್ ಬಂದು ಹತ್ತನೇ ಮೇಯ್ನ್ ಬಂದು ಪದಗಳನ್ನು ಬಿಡಿಸಿ ಬರೀತಕ್ಕಂಥದ್ದು ನೆಕ್ಸ್ಟ್ ಹನ್ನೊಂದನೇದು ಬಂದು ಸಮಾನಾರ್ಥಕ ಪದಗಳು ಪದಗಳ ಅರ್ಥ ಕೊಟ್ಟಿದ್ದಾರೆ ಲಾಸ್ಟು ಹನ್ನೆರಡು ಬಂದು ಕೊಟ್ಟಿರ್ತಕ್ಕಂಥದ್ದು ಯಾವುದು ಈ ಒಂದು ವಿರುದ್ಧ ಪದಗಳನ್ನು ಕೊಟ್ಟು ವಿರುದ್ಧ ಪದಗಳು ಸೊ ಇಷ್ಟನ್ನ ಕೊಟ್ಟಿದ್ದಾರೆ ಸೊ ವಿರುದ್ಧ ಪದ ಸಮನಾರ್ಥಕ ಪದ ತತ್ಸಮ ತದ್ಭವ ಕೊಟ್ಟಿರ್ತಕ್ಕಂಥ ಒಂದು ವಾಕ್ಯದಲ್ಲಿ ತರಿಸಿ ನುಡಿಗಟ್ಟುಗಳು ಆ್ಯಂಡ್ ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಗಾದೆ ಮಾತು ಇಂಗ್ಲೀಷ್ ಇಂಗ್ಲೀಷಿಂದ ಕನ್ನಡಕ್ಕೆ ಟ್ರಾನ್ಸ್ಫರ್ ಮಾಡ್ತಕ್ಕಂಥದ್ದು ಆ್ಯಂಡ್ ನೆಕ್ಸ್ಟ್ ಒಂದು ಗದ್ಯ ಕೊಟ್ಟು ಕ್ವಶನ್ ಆನ್ಸರ್ಗಳನ್ನು ಮಾಡ್ತಕ್ಕಂಥದ್ದು ಪ್ರಬಂಧ ಮತ್ತು ನೂರು ಪದಗಳಿಗೆ ಮೀರದಂತೆ ಒಂದು ವೈದ್ಯನ ಸಾರಾಂಶವನ್ನು ಬರೀತಕ್ಕಂಥದ್ದು ಸೊ ಇಷ್ಟನ್ನ ಕೊಟ್ಟಿದ್ದಾರೆ ಸೊ ಇದರಲ್ಲಿ ನಿಮಗೆ ಯಾವುದೇ ಒಂದು ಅಲಂಕಾರ ಛಂದಸ್ಸನ್ನು ಕೊಟ್ಟಿಲ್ಲ ಅಲಂಕಾರ ಛಂದಸ್ಸು ಈ ಥರ ಯಾವುದೋ ಒಂದು ಕೊಟ್ಟಿಲ್ಲ ಆ್ಯಂಡ್ ಇನ್ನೊಂದು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಸಹ ಕೊಟ್ಟಿಲ್ಲ ಸಾಹಿತ್ಯ ಅಲಂಕಾರ ಛಂದಸ್ಸು ಇದು ಯಾವುದು ಕೊಟ್ಟಿಲ್ಲ ಸೊ ಇಷ್ಟನ್ನ ನೀವು ನೋಡಿಕೊಂಡು ಆರಾಮಾಗಿ ಐವತ್ತು ಮಾರ್ಕ್ಸ್ನ ಆರಾಮಾಗಿ ಸ್ಕೋರ್ ಮಾಡ್ಬೋದು ಜಾಸ್ತಿ ಏನು ನೀವು ವರಿ ಮಾಡ್ಕೊಳ್ತಕ್ಕಂಥ ಒಂದು ಅವಶ್ಯಕತೆ ಇರೋದಿಲ್ಲ ಸೊ ಇದೆಲ್ಲ ಗೊತ್ತಿರ್ತಕ್ಕಂಥ ಒಂದು ಇದರಲ್ಲಿ ಕೊಟ್ಟಿರ್ತಕ್ಕಂಥದ್ದು ಅರ್ಥ ಆಗಲ್ಲ ಮಾಡಲ್ಲ ಅಂತಕ್ಕಂಥದ್ದು ಏನಿಲ್ಲ ಸೊ ನಿಮ್ಗೆ ಆಲ್ಮೋಸ್ಟ್ ಎಷ್ಟು ಗೊತ್ತಿರ್ತೋ ಅಷ್ಟನ್ನೇ ನೀವು ಬರ್ತಾ ಬರಿತಾ ಹೋದರೆ ನೂರ ಐವತ್ತು ಮಾರ್ಕ್ಸ್ಗೆ ಆರಾಮಾಗಿ ಐವತ್ತು ಮಾರ್ಕ್ಸ್ನ ಈಸಿಯಾಗಿ ತೊಗೊಳ್ಬೋದು ಸೊ ಅದಕ್ಕೆ ಯಾವುದೋ ಒಂದು ಪ್ರಿಪ್ರೇಷನು ಅಂತಕ್ಕಂಥದ್ದು ಏನು ಜಾಸ್ತಿ ತೊಗೊಳ್ತಕ್ಕಂಥದಿಲ್ಲ ಜಸ್ಟ್ ಒಂದು ವಾರ ಒಂದು ಹದಿನೈದು ನೀವೆಲ್ಲ ಪ್ರಿಪ್ರೇಷನ್ ಆರಾಮಾಗಿ ಮಾಡ್ಕೊಳ್ಬೋದಾಗಿರುತ್ತೆ ಸೊ ಹಾಗಾಗಿ ನೀವು ಪೇಪರ್ ಟೂ ಏನಿರುತ್ತೋ ಸೊ ಅದಕ್ಕೆ ಜಾಸ್ತಿ ಇಟ್ ಮೀನ್ಸ್ ಪೇಪರ್ ಒನ್ ಮತ್ತು ಪೇಪರ್ ಟೂ ಏನ್ಬಿಟ್ಟು ಅದಕ್ಕೆ ಜಾಸ್ತಿ ಕಾನ್ಸನ್ಟ್ರೇ ಕಾನ್ಸಂಟ್ರೇಷನ್ ಮಾಡಿ ಓದ್ಕೊಂಡ್ರೆ ಬೆಟರ್ ಸೊ ಇದಕ್ಕೆ ಟೈಮ್ ಹಾಕೋದಕ್ಕಿಂತ ನೀವು ಈ ಒಂದು ಪೇಪರ್ಗೆ ಟೈಮ್ ಹಾಕ್ತಕ್ಕಂಥದ್ದು ತುಂಬ ಒಳ್ಳೆಯದು ಅಂತ ನನ್ನ ಒಂದು ಒಪಿನಿಯನು ಸೊ ಇದು ಕನ್ನಡ ಮೀಡಿಯಮ್ ಅವ್ರಿಗೆ ಆಲ್ಮೋಸ್ಟ್ ಕನ್ನಡ ಇಂಗ್ಲೀಷ್ ಮೀಡಿಯಮ್ ಅವ್ರಿಗೆ ಬಟ್ ಬೇರೆ ಒಂದು ಇಟ್ ಮೀನ್ಸ್ ಮುಸ್ಲಿಮ್ಸು ಕ್ರಿಶ್ಚಿಯನ್ಸ್ ಆ ಥರದೊಳಗೆ ಸ್ವಲ್ಪ ಎಫರ್ಟ್ ಬೇಕಾಗುತ್ತೆ ಬಟ್ ಕನ್ನಡ ಮೀಡಿಯಂವರೆಗೆ ಇದೆಲ್ಲ ಜಾಸ್ತಿ ಅನ್ಕಸ್ ಆಟ ಅಂತಕ್ಕಂಥ ಒಂದು ಪ್ರಾಬ್ಲಮ್ ಅಲ್ಲವೇ ಅಲ್ಲ ಸೊ ಆರಾಮಾಗಿ ನೀವು ಸ್ಕೋರ್ ಮಾಡಬಹುದಾಗಿರುತ್ತೆ